ಆತ್ಮೀಯ ಶಿಕ್ಷಕ ಬಂಧುಗಳೇ, ತಮ್ಮೆಲ್ಲರಿಗೂ ಆತ್ಮೀಯವಾಗಿ ನಮಸ್ಕಾರಗಳನ್ನ ತಿಳಿಸ್ತಾ, Swami Vivekanand Study Centerಗೆ ಆತ್ಮೀಯವಾಗಿ welcome ಮಾಡುತ್ತಾ, ಸೊ ಈಗಾಗಲೇ ತಮ್ಮೆಲ್ಲ ಗೊತ್ತಿರುವ ಹಾಗೆ ಸಾಕಷ್ಟು ವಿಚಾರಗಳನ್ನ ತಾವು ಸಹಿತ ತಿಳ್ಕೊಂಡಿದ್ದೀರಾ. ಸೊ 2025 ಮತ್ತು 26ನೇ ಸಾಲಿನಲ್ಲಿ ಶಿಕ್ಷಕರ ನೇಮಕಾತಿ ಒಂದು ವಿಶೇಷವಾಗಿರ್ತಕ್ಕಂಥ ಅಧಿಸೂಚನೆ ಹೊರಬೀಳುವಂತ ಸಾಧ್ಯತೆಗಳು ತುಂಬಾನೇ ಇದಾವೆ. ಈಗಾಗಲೇ ತಮಗೆಲ್ಲ ಗೊತ್ತಿರುವ ಹಾಗೆ ಒಳ ಮೀಸಲಾತಿ ಆದ ನಂತರ ಸೊ ಕಾಲ್ ಆಗ್ತಾ ಅನ್ನುವಂತ ವಿಚಾರ ನಿಮ್ಗೆಲ್ಲ ಗೊತ್ತಿತ್ತು. ಸೊ ಹಾಗಾಗಿ 2025 ಮತ್ತು 26, ಯಾರು 26 ಹೇಳಂಗಿಲ್ಲ, ಬಟ್ ನಾವು ಹೇಳ್ತಾ ಇದ್ದೇವೆ because of ಏನಪ್ಪಾ ಅಂದ್ರೆ ಅದು ಪ್ರೊಸೆಸ್ ಎಲ್ಲ ಮುಗಿಲಿಕ್ಕೆ 26 ಕಂಪ್ಲೀಟ್ ಆಗ್ತಾ ಇದೆ. ಸೊ ಹಾಗಾಗಿ 2025 ಮತ್ತು 26ನೇ ಸಾಲಿನ ಒಂದು ವಿಶೇಷವಾಗಿರ್ತಕ್ಕಂಥ ವರ್ಷ ಅಂತಾನೆ ಹೇಳ್ಬೋದು ಶಿಕ್ಷಕ ಆಕಾಂಕ್ಷಿಗಳಿಗೆ, ಹೌದಾ? ಸೊ ಇವತ್ತಿನ ವಿಶೇಷದಲ್ಲಿ ವಿಡಿಯೋನ ಸ್ಕಿಪ್ ಮಾಡದೆ ಸ್ವಲ್ಪ ಇದ್ರ ಬಗ್ಗೆ ತಾವು ಗಮನಿಸಬೇಕಾಗ್ತದೆ. ಯಾಕೆ ನಾನು ನಿಮ್ ಟೈಮನ್ನ ಯಾವತ್ತೂ ವೇಸ್ಟ್ ಮಾಡೋದಿಲ್ಲ ರೀ. ಸೊ ನಮ್ಮ ಯೂಟ್ಯೂಬ್ದಲ್ಲಿನ ಯಾವತ್ತೂ ಅನಾವಶ್ಯಕವಾಗಿ ಯಾವುದೇ ಮಾಹಿತಿಗಳನ್ನ ಕೊಡುವಂತ ಪ್ರಸಂಗಗಳು ನಾವು ಮಾಡಿಲ್ಲ, ಮಾಡೋದಿಲ್ಲ ರೀ. ನಿಮ್ಮ ಒಂದು ಅಭಿಮಾನದಿಂದ ಸೊ ಕೆಲವೊಂದು ವಿಚಾರಗಳನ್ನ ಹಂಚಿಕೊಳ್ತಾ ಇದ್ದೇನೆ ನಿಮ್ಮನ್ನ ಪ್ರೇರಣೆ ಮಾಡಲು. ಯಾಕೆಂದ್ರೆ ಸೊ ಪ್ರೇರಣೆ ಅನ್ನೋದು ಏನಪ್ಪಾ ಅಂದ್ರೆ ಯಶಸ್ಸಿನ ಕೀಲಿಕ ಇದ್ದಂತೆ, ಹೌದಾ? ನೀವು ಯಶಸ್ಸು ಆಗ್ಬೇಕಾದ್ರೆ ಅದಕ್ಕೆ ಪ್ರೇರಣೆ ಬಹಳ ಇಂಪಾರ್ಟೆಂಟ್. ಒಂದಿಷ್ಟು ವಿಚಾರಗಳನ್ನ ನಿಮ್ ಜೊತೆ ಹಂಚಿಕೊಳ್ತಾ ಇದ್ದೇನೆ ಅಷ್ಟೇ, ಹೌದಾ? ಎಸ್, ಸರಿ ಇದ್ರೆ ಸೊ ಫಾಲೋ ಅಪ್ ಮಾಡಿ ಅಂತ ಹೇಳ್ತಾ, ಸೊ ಬನ್ನಿ. ಹಾಗಾದ್ರೆ ಈ ಒಂದು ವಿಡಿಯೋದಲ್ಲಿ ಪ್ರಮುಖವಾಗಿ ನಾನು HSTR, PSTR, GPSTR, TET, right? So ಈ ಒಂದು ಪರೀಕ್ಷೆಗಳ ಬಗ್ಗೆ ಒಂದಿಷ್ಟು ವಿಚಾರಗಳು, ಸಂಭವನೀಯತೆ ನಮ್ಮ ಗಣಿತನ ಪ್ರೊಬಾಬಿಲಿಟಿ ಅದನ್ನು ಬರ್ತಾ ಇದೆ, ಅದಕ್ಕೆ ತಕ್ಕಂತೆ ನಾನು ಒಂದಿಷ್ಟು ವಿಚಾರಗಳನ್ನ ಹಂಚ್ಕೊಳ್ತಾ ಇದ್ದೇನೆ. ಯಾವುದರಲ್ಲಿ ಕಾಂಪಿಟೇಷನ್ ಹೆಚ್ಚಿದೆ, ಯಾವುದರಲ್ಲಿ ಕಾಂಪಿಟೇಷನ್ ಕಡಿಮೆ ಇದೆ, ಯಾವುದರಲ್ಲಿ ವೇಕೆನ್ಸಿಗಳು ಹೆಚ್ಚಿದಾವೆ, ಯಾವುದರಲ್ಲಿ ಸಿಲೆಬಸ್ ಯಾವ ರೀತಿ ಇದೆ, ಸೊ ಸಾಕಷ್ಟು ವಿಚಾರಗಳಿದಾವೆ, ಒಂದೊಂದಾಗಿ ಚೆಕ್ ಮಾಡ್ಕೊತ ಹೋಗೋಣ. ಸೊ ಬನ್ನಿ ಹಾಗಾದ್ರೆ ಪ್ರಮುಖವಾಗಿ ನಾವು ಗಮನಿಸೋಣ. ಸೊ ಮೊದಲನೇದಾಗಿ ಕಾಂಪಿಟೇಷನ್ ಬಗ್ಗೆ ನೋಡೋಣ, ಸ್ಪರ್ಧೆ ಯಾವ ರೀತಿ ಇದೆ ಅನ್ನೋದನ್ನ. ಸೊ ನೋಡೋದಾದ್ರೆ ನೋಡಿ, ಸ್ಪರ್ಧೆಯನ್ನ ಗಮನಿಸೋದಾದ್ರೆ ಪ್ರಮುಖವಾಗಿ ಸ್ಪರ್ಧೆ ಬಗ್ಗೆ ನೋಡೋದಾದ್ರೆ ನೋಡಿ, ಸ್ಪರ್ಧೆಯಲ್ಲಿ ಪ್ರಮುಖವಾಗಿ ಏನಾಗ್ಯದಪ್ಪ ಅಂದ್ರೆ ಸೊ ವಿಚಾರಗಳನ್ನ ನಾವು ನೋಡ್ತಾ ಇದ್ದಾವೆ. ಸೊ ಒಂದು ಹೈಸ್ಕೂಲ್ ರೆಕ್ರೂಟ್ಮೆಂಟ್ ಇದೆ, ಎರಡನೇದು 6 to 8 recruitment ಇದೆ, ಇನ್ನೊಂದು PSTR ಇದೆ. ಸೊ ನೆನಪಿರ್ಲಿ, ಹೌದಾ? ಸೊ ಮೂರು ಪ್ರಮುಖವಾಗಿರ್ತಕ್ಕಂಥ ವಿಚಾರಗಳನ್ನ ನಾನು ಗಮನಿಸ್ತಾ ಇದ್ದೇನೆ. ಸೊ ನಿಮಗೆ ಗೊತ್ತಿರಬೇಕು ಇಲ್ಲಿ ಯಾರೆಲ್ಲ ಬರ್ತಾ ಇದ್ದಾರೆ, ಎಲ್ಲಿ ನೋಡಿ, ಇಲ್ಲಿ ಯಾರೆಲ್ಲ ಬರ್ತಾ ಇದ್ದಾರೆ ನೋಡಿ. ಇಲ್ಲಿ ಪ್ರಮುಖವಾಗಿ ಈಗಾಗಲೇ ಗೌರ್ಮೆಂಟ್ ಟೀಚರ್ಗಳು ಎಲ್ಲರೂ ಬರ್ತಾ ಇದ್ದಾರೆ. ಇಲ್ಲಿ ಗೌರ್ಮೆಂಟ್ ಟೀಚರ್ ಅಂದ್ರೆ 6 to 8ಕ್ಕೇನು ಈಗಾಗಲೇ ಅಪಾಯಿಂಟ್ಮೆಂಟ್ ಆಗಿದಾರಲ್ರಿ. ಸೊ ಅವರೆಲ್ಲರೂ ಸುಮಾರು ನನ್ಗನ್ಸೋ ಮಟ್ಟಿಗೆ ಒಂದು 13, ಒಂದು 15,000ಕ್ಕಿಂತ ಮೇಲ್ಪಟ್ಟು, 15,000ಕ್ಕಿಂತ ಮೇಲ್ಪಟ್ಟು ಏನಾಗ್ತಪ್ಪ ಅಂದ್ರೆ ಕಾಂಪಿಟೇಷನ್ ಆಗ್ತಾ ಇದೆ ಇಲ್ಲಿ, ನೆನ್ಪಿಟ್ಕೊಳ್ಳಿ ಎಲ್ಲಿ. ಸೊ ಆಲ್ರೆಡಿ ಗೌರ್ಮೆಂಟ್ ಟೀಚರ್ಸ್ಗಳು ಬರ್ತಾ ಇದ್ದಾರೆ. ಯಾಕೆ ಅವರೆಲ್ಲ 6 to 8 ಇದಾರೆ, ಅವರಿಗೂ ಆಸೆ ಇದೆ, ಏನು ನಾವು ಹೈಸ್ಕೂಲ್ ಟೀಚರ್ ಆಗ್ಬೇಕಂತಂದು ಆಸೆ ಇದೆ. ಅವರು ಸಹಿತ ಅಪ್ಲೈ ಮಾಡ್ತಾರೆ, ಅವರು ಸಹಿತ ಸ್ಟಡಿ ಮಾಡ್ತಾ ಇದ್ದಾರೆ. ನೆನಪಿಟ್ಕೋರಿ, ಅವರು ಪರ್ಫೆಕ್ಟ್ ಆಗಿ ಸ್ಟಡಿ ಮಾಡ್ತಾ ಇದ್ದಾರೆ. ಸೊ ಅವರು ಸಹಿತ ಎಕ್ಸಾಮ್ ಅನ್ನ ಅಟೆಂಡ್ ಮಾಡಿದ್ರು, ಫೇಸ್ ಮಾಡ್ತಾ ಇದ್ದಾರೆ. ಸೊ ನೆನಪಿರ್ಲಿ. ಸೊ ಈ ಒಂದು ಗ್ರೂಪ್ ನಿಮಗೆ ಏನಾಗ್ತದೆಪ್ಪ ಅಂದ್ರೆ ಸಿಗ್ತಾ ಇದೆ. ಇನ್ನು ಎರಡನೇ ಗ್ರೂಪ್ ಏನಪ್ಪಾ ಅಂದ್ರೆ so almost private school group ಅಂತ ನಾವು ಕರಿತಾ ಇದ್ದಾವೆ, ನೆನ್ಪಿಟ್ಕೊಳ್ಳಿ. ಪ್ರೈವೇಟ್ ಸ್ಕೂಲ್ ನಲ್ಲಿ ಏನಾಗಿದಾರಪ್ಪ ಅಂದ್ರ ಹೈಸ್ಕೂಲ್ ಟೀಚರ್ ಆಗಿದ್ದಾರೆ. ಸೊ ಅವರೊಂದು ಸುಮಾರು ಒಂದು ನನಗನ್ಸೋ ಮಟ್ಟಿಗೆ ಒಂದು 50K thousand ಕಿಂತನೂ ಪ್ಲಸ್ ಇದ್ದಾರೆ ಕರ್ನಾಟಕದಲ್ಲಿ, ನೆನ್ಪಿಟ್ಕೊಳ್ಳಿ. ಪ್ರೈವೇಟ್ ಸ್ಕೂಲ್ ನಲ್ಲಿ ಹೈಸ್ಕೂಲ್ ಟೀಚರ್ ಆಗಿ ವರ್ಕ್ ಮಾಡ್ತಕ್ಕಂಥ ಶಿಕ್ಷಕರ ಸಂಖ್ಯೆ ಬಹಳ ಇದೆ ಸ್ನೇಹಿತರೆ, ನೆನ್ಪಿಟ್ಕೊಳ್ಳಿ. ಅದು ಆರ್ಟ್ಸ್, ಕಾಮರ್ಸ್, ಸೈನ್ಸ್ ಯಾವುದೋ ಸಬ್ಜೆಕ್ಟ್ ಆಗಿರ್ಬೋದು, ಟೋಟಲ್ ಆಗಿ ನಾನು ಇಲ್ಲಿ ಕನ್ಸಿಡರ್ ಮಾಡ್ತಾ ಇದ್ದೇನೆ, ರೈಟ್. ಇನ್ನ ಈಗಾಗಲೇ ಸದ್ಯದಲ್ಲಿ ಪ್ರೀವಿಯಸ್ ಆಗಿ ಒಂದು 2-3 ಇಯರ್ದಲ್ಲಿ ಬಿ ಎಡ್ ಮುಗಿಸಿ ಸೊ ತಾವೇನ್ ಮಾಡ್ತಾ ಇದ್ದಾರೆ, ಸೊ ಸ್ಟಡಿಯನ್ನ ಮಾಡ್ತಾ ಇದ್ದಾರೆ. ಸೊ ಇಂಥ ಅಭ್ಯರ್ಥಿಗಳೊಂದು ಏನಿದಾರಪ್ಪ ಅಂದ್ರೆ 10,000 ಪ್ಲಸ್ ಇದ್ದಾರೆ, ಹೌದಾ? ಸೊ ಅಂದಾಜು ಕೊಡ್ತಾ ಇದ್ದೇನೆ, ಪ್ರೊಬ್ಯಾಬಿಲಿಟಿ ಇಲ್ಲ, ಸ್ಟಾರ್ಟಿಂಗ್ ಹೇಳಿದ್ದೇನೆ. ಅದು ಏನೇ ಇರಲಿ, ಸೊ ಇಲ್ಲಿ ಏನಾಗ್ಯದಪ್ಪ ಅಂದ್ರೆ ಕಾಂಪಿಟೇಷನ್ ಬಹಳಷ್ಟು ಹೈ ಇದೆ ಅನ್ನೋದನ್ನ ನಾವು ನೋಡ್ತಾ ಇದ್ದೇವೆ. ಜೊತೆಗೆ ಹೈಸ್ಕೂಲ್ ಅಂದ್ಕೂಡಲೇ ಸ್ವಲ್ಪ ಎಲ್ಲರೂ ಏನಾಗಿರ್ತಾರೆ ಹೇಳ್ರಿ, ಇಂಟೆಲಿಜೆಂಟೇ ಇರ್ತಾರೆ, ನೆನಪಿರ್ಲಿ ನಿಮ್ಗೆ. ಎಲ್ಲರೂ ಇಂಟೆಲಿಜೆನ್ಸೇ ಇರ್ತಾರೆ. It means ಒಂದ್ ಸ್ವಲ್ಪ ಹೆಚ್ಚಿಗೆ ನಾಲೆಜ್ ಅನ್ನ ಹೊಂದಿರ್ತಾರೆ. ನಿಮ್ಗೆ ಇನ್ನೊಂದು ಗೊತ್ತಿರ್ಬೇಕು, ಮೋಸ್ಟ್ ಇಂಪಾರ್ಟೆಂಟ್, ಎಸ್, PU ಕಾಲೇಜಿನಲ್ಲಿ ಲೆಕ್ಚರ್ ಆಗಿ, PU ಕಾಲೇಜಿನಲ್ಲಿ ಲೆಕ್ಚರ್ ಆಗಿ ಕೆಲವೊಬ್ರು ಏನ್ ಮಾಡಿದಾರಪ್ಪ ಅಂದ್ರೆ ವರ್ಕ್ ಮಾಡ್ತಾ ಇದ್ದಾರೆ, ನೆನ್ಪಿಟ್ಕೋರಿ. ಅವರು ಸುಮಾರು, ಅವರು ಸಹಿತ ಏನಾಗಿರ್ಬೋದು, ಸೊ ಸುಮಾರು ನೋಡಿ, ಸುಮಾರು 5,000 ಪ್ಲಸ್ ಏನಾಗಿರ್ಬೋದು ಹೇಳ್ರಿ, ಸೊ ಇರ್ಬೋದು. ಸೊ ನೆನ್ಪಿಟ್ಕೋರಿ, 5K ಏನಾಗಿರ್ಬೋದು ಹೇಳ್ರಿ, ಸೊ ಇರ್ಬೋದು. ಸೊ ನೆನಪಿರ್ಲಿ, ಹೌದಾ? ಎಸ್, ಯಾರು PU ಕಾಲೇಜಿನಲ್ಲಿ ವರ್ಕ್ ಮಾಡ್ತಕ್ಕಂಥ ಲೆಕ್ಚರ್ಸ್ಗಳಾಗಿರ್ಬೋದು, ಬಿ ಎಡ್ ಕಾಲೇಜ್ ಆಗಿರ್ಬೋದು, ಅಥವಾ ಪ್ರೈವೇಟ್ ಸ್ಕೂಲ್ಗಳಲ್ಲಿ ವರ್ಕ್ ಮಾಡ್ತಕ್ಕಂಥ ಟೀಚರ್ಸ್ ಆಗಿರ್ಬೋದು, ಗೌರ್ಮೆಂಟ್ ಟೀಚರ್ಸ್. ಸೊ ಇದು ಕಡಿಮೆ ಅಂದ್ರೆ ಇವ್ರಿಗಿಂತ ಹೆಚ್ಚಿಗೆ ಸಂಖ್ಯೆ ಇದೆ, ಬಟ್ ನಾನು ಮೇನ್ ಇವರೆಲ್ಲ ಸ್ಟಡಿ ಮಾಡೋರು ಅಂತಂದು ಗೆಸ್ ಮಾಡ್ತಾ ಇದ್ದೇವೆ. ಸೊ ಇವರೆಲ್ಲ ಏನ್ ಮಾಡ್ಬೋದು, ಮೇನ್ ಕಾಂಪಿಟೇಟರ್ ಆಗಿ ವರ್ಕ್ ಮಾಡ್ತಾ ಇದಾರೆ. ಸೊ ನೋಡಿ, ಗಮನಿಸ್ಬೇಕು, ಬಿ ಎಡ್ ಪ್ಲಸ್ ಸ್ಟಡಿ ಮಾಡೋರು ಇದಾರೆ 50 ಪ್ಲಸ್. ಸೊ ಅಂದ್ರೆ ಬಿ ಎಡ್ ಆದವ್ರ ಸಂಖ್ಯೆನೂ ಸಾಕಷ್ಟಿದೆ. ಪ್ರತಿ ಬಾರಿ ಸಾಕಷ್ಟು ಜನ ವಿದ್ಯಾರ್ಥಿಗಳು ಏನಾಗ್ತಾರೆ, ಹೊರಗೆ ಬರ್ತಾ ಇದ್ದಾರೆ. ಸೊ ತಾವಿದನ್ನು ಗಮನಿಸಬೇಕು. ಅಂದ್ರೆ HSTR ನಲ್ಲಿ ನಿಮ್ಗೆ ಗೊತ್ತಿರ್ಬೇಕು, ಈ ಬಾರಿ ಅತಿ ಹೆಚ್ಚು ಕಾಂಪಿಟೇಷನ್ ಆಗ್ತಾ ಇದೆ, ನೆನ್ಪಿಟ್ಕೋರಿ. ಎಲ್ಲಿ? HSTR ನಲ್ಲಿ ನೆನ್ಪಿಟ್ಕೋರಿ. HSTR ನಲ್ಲಿ ಏನಾಗ್ತಾ ಇದೆ ಹೇಳ್ರಿ, ನೋಡಿ, HSTR ನಲ್ಲಿ ಅತಿ ಹೆಚ್ಚು ಈ ಬಾರಿ ಏನಾಗ್ತಾ ಇದೆಪ್ಪ ಅಂದ್ರೆ ಕಾಂಪಿಟೇಷನ್ ಇದೆ. ಸೊ ನೆನ್ಪಿಟ್ಕೋರಿ, ಅತಿ ಹೆಚ್ಚು ಏನಿದೆ ಸ್ಪರ್ಧೆ ಇದೆ ಅನ್ನೋದನ್ನ ನೋಡ್ತಾ ಇದ್ದೇವೆ. ಸೊ ಈ ಬಾರಿ 2,000 ತನಕ ಕಾಲ್ಫಾರ್ಮ್ ಆಗುವ ಸಾಧ್ಯತೆಗಳಿದಾವೆ, ನೆನ್ಪಿಟ್ಕೋರಿ.
1700 ಅಂತ ಇದ್ದಾರೆ, 2000 ಅಂತ ಇದ್ದಾರೆ, 2200 ಅಂತ ಇದ್ದಾರೆ, 2700. ನೋಡೋಣ, ನೋಟಿಫಿಕೇಶನ್ ಬಂದ ಕೂಡಲೇ ಸೊ ಎಕ್ಸಾಕ್ಟ್ಲಿ ಫಿಗರ್ ನೋಡೋಣ. ಬಟ್ ನಿಯರ್ ಅಬೌಟ್ 2000 ಮಿನಿಮಮ್ ಹಿಂದ ಮುಂದೆ ಇರಬಹುದು. ಸೊ ನೋಡಿ, 2000ಕ್ಕೆ ಸಾಕಷ್ಟು ಅಭ್ಯರ್ಥಿಗಳು, ಶಿಕ್ಷಕ ಆಕಾಂಕ್ಷಿಗಳು ಏನಾಗ್ತಿದ್ದಾರೆ, ಸೊ ಕಾಂಪಿಟೇಷನ್ ಮಾಡ್ತಾ ಇದ್ದಾರೆ. ಸೊ ನೆನಪಿರ್ಲಿ, ರೈಟ್? ಸೊ ಹಾಗಾದ್ರೆ ಇಲ್ಲಿ ಬಹಳಷ್ಟು ಡೇಂಜರ್ ಝೋನ್ ಯಾರಪ್ಪ ಅಂತಂದ್ರ, ಸೊ ಇವರೆಲ್ಲ ಡೇಂಜರ್ ಝೋನ್ಗಳು ಅಂತ ನಾವು ಕರಿತಾ ಇದ್ದಾರೆ. ನೋಡಿ, ಇವರೆಲ್ಲ ಡೇಂಜರ್ ಝೋನ್ಗಳು. ಇವ್ರು ಮನಸ್ಸು ಮಾಡಿದ್ದೆ ಆದ್ರೆ, ಇವರು ಫ್ರೆಶ್ ಇರ್ತಾರೆ, ಇವರು ಬರೀ ಸ್ಟಡಿ ಮಾಡ್ತಾ ಇದ್ದಾರೆ, but they have master knowledge in that subject. ಅವ್ರವ್ರ ಸಬ್ಜೆಕ್ಟ್ದಾಗ ಮಾಸ್ಟರ್ ಪಡೆದಿದ್ದಾರೆ ಇವರು, ಹೌದ್ರೆ? ಸೊ PU college ಲೆಕ್ಚರ್ಗಳು, ಪ್ರೈವೇಟ್ ಸ್ಕೂಲ್ ಲೆಕ್ಚರ್ಗಳು, ಗೌರ್ಮೆಂಟ್ ಈಗಾಗಲೇ ಸ್ಟಡಿ ಮಾಡ್ತಿರ್ತಕ್ಕಂಥ, ಈಗಾಗಲೇ ವರ್ಕ್ ಮಾಡ್ತಕ್ಕಂಥ ಟೀಚರ್ಗಳು, ಅವ್ರಿಗೆ ಒಂದು ಸ್ವಲ್ಪ ನಾಲೆಜ್ ಎಕ್ಸ್ಟ್ರಾ ಇದೆ. ಸೊ ಹಾಗಾಗಿ they are danger ಅಂತಂದು ಹೇಳ್ಬೋದು. ಇವ್ರು ಮನಸ್ಸು ಮಾಡಿದ್ರೆ ಮುಂದೆ ಬರ್ಬೋದು, ನೆನ್ಪಿಟ್ಕೋರಿ. ಇಲ್ಲ ಸರ್, ನಾವು ಬಿಡೋದಿಲ್ಲ ಅಂದಾಗ ಇದು ನಿಮ್ಮ ಮನಸ್ಸಿನ ಮೇಲೆ ಡಿಪೆಂಡ್ ಇದೆ. ನಾನು ಡೇಂಜರ್ ಅಂತ ಹೇಳ್ಬೋದು, ಬಟ್ ಎಲ್ಲ ಎದ್ರ ಮೇಲೆ ಇದೆ ರೀ? ನಿಮ್ಮ ಮನಸ್ಸಿನ ಮೇಲೆ ಡಿಪೆಂಡ್ ಇದೆ. ಇವ್ರು ಯಾರು ಮನಸ್ಸು ಮಾಡ್ಲಿಲ್ಲ ಅಂದ್ರೆ ಯಾರಿಗೂ ಆಗೋದಿಲ್ಲ ರೀ. ಮನಸ್ಸು ಮಾಡ್ರೆ ಯಾರು ಬಿಡೋದಿಲ್ಲ, ನೆನ್ಪಿಟ್ಕೋರಿ. ಹಾಗಾಗಿ ಸೊ ಇವ್ರಂತೂ ಆಲ್ರೆಡಿ ಮನಸ್ಸು ಮಾಡಿಬಿಟ್ಟಿದ್ದಾರೆ, ನಾವು ಜಾಬ್ ಹಿಡ್ಲೇಬೇಕಂತಂದ, ಹೌದಾ? ಸೊ ನೋಡಿ, ಇವರು ಆಲ್ರೆಡಿ ಒಂದ್ ಏನದಪ್ಪ ಅಂದ್ರೆ ಒಂದು ಆಧಾರ ಇದೆ. ಬಟ್ ಇದಕ್ಕಿಂತ ಹೆಚ್ಚಿಗೆ ನಾವು ಇಂಪ್ರೂವ್ಮೆಂಟ್ ಆಗಬೇಕು ಎಕನಾಮಿಕ್ಲಿ ಅಥವಾ ಸೊಸೈಟಿಲಿ ಅಂತ ತಿಳಿದ ಏನಾದ್ರೂ ಮನಸ್ಸು ಮಾಡಿದ್ರೆ, ಸೊ ನಾಲ್ಕು ಕ್ಯಾಟಗರಿಗಳು ಏನಂತಾವು ಕಾಂಪಿಟೇಟರ್ ಆಗ್ತಾ ಇದಾರೆ. ಸೊ ಎಚ್ಚರವಾಗಿರಿ ಯಾರೆಲ್ಲ ಸ್ಟಡಿ ಮಾಡ್ತಾ ಇದಾರೆ. ಸೊ ನೆನಪಿರ್ಲಿ ನಿಮಗೆ. ಓಕೆ, ಸೊ that is ಏನಪ್ಪಾ ಅಂದ್ರೆ ಕಾಂಪಿಟೇಷನ್ ಹೈ ಇದೆ HSTR ಅಲ್ಲಿ. HSTR ಈ ಬಾರಿ ಕಾಲ್ಫಾರ್ಮ್ ಆಗ್ತಾ ಇದ್ದಾವೆ. Because of 2014ರಿಂದ ಸುಮಾರು 10-11 ವರ್ಷ ಆಯ್ತು, ಇನ್ನೂ ಕಾಲ್ ಆಗಿಲ್ಲ. ಈ ಬಾರಿ ಖಂಡಿತ ಆಗೇ ಆಗ್ತಾ ಇದಾವೆ. ಬಟ್ ಪ್ರೊಸೆಸ್ 5-6 ತಿಂಗಳಿರ್ಬೋದು, 4-5 ತಿಂಗಳಿರ್ಬೋದು, ಹೇಳಲಿಕ್ಕೆ ಬರೋದಿಲ್ಲ. ಬಟ್ ಬಿ ರೆಡಿ ಆಗಿರಿ. ಇವರೆಲ್ಲರನ್ನೂ ಕಾಂಪೀಟ್ ಮಾಡ್ಬೇಕಾದ್ರೆ ನೀವು ರೆಡಿ ಆಗಿರ್ಲೇಬೇಕು, ರೈಟ್? ಎಸ್, ಬನ್ನಿ, ಇದಾದ ನಂತರ ನೆಕ್ಸ್ಟ್ ನೋಡೋಣ. ಸೊ that is ಯಾವುದು GPSTR ಬಗ್ಗೆ ನಾವೇನ್ ಮಾಡೋಣ ಅಂದ್ರೆ, ಸೊ ನೋಡೋಣ GPSTR ನಲ್ಲಿ ಸ್ಪರ್ಧೆ ಯಾವ ರೀತಿ ಇದೆ, ಹೌದಾ? ಸೊ GPSTR ಸ್ಪರ್ಧೆ ನೋಡಿ, ಇಲ್ಲಿ ಮತ್ತೆ ಕ್ಯಾಟಗರಿ ಹೊಡಿತಾ ಇದಾವೆ, ನೆನ್ಪಿಟ್ಕೋರೆ ನೀವು. ಇಲ್ಲಿ ನೀವು ಗಮನಿಸ್ಬೇಕು, ಸಾರಿ ಇಷ್ಟೆಲ್ಲ ಇದಾವ ಅನ್ಕೊಳ್ಳಿ, ಇಲ್ಲಿ ಮತ್ತೆ ಕ್ಯಾಟಗರಿ ಹೊಡಿತಾವೆ. ಏನ್ ನೋಡ್ರಿ, ಸೈನ್ಸ್ ಸಬ್ಜೆಕ್ಟ್ ಬೇರೆ, ಮ್ಯಾಥ್ಸ್ ಸಬ್ಜೆಕ್ಟ್ ಬೇರೆ, ಜೊತೆಗೆ SS ಬೇರೆ, ಇಂಗ್ಲಿಷ್ ಬೇರೆ, ಕನ್ನಡ ಬೇರೆ, ಇಲ್ಲೆಲ್ಲ ಡಿವೈಡ್ ಹಾಕೋತ ಹೋಗ್ತಾ ಇದಾವೆ, ರೈಟ್? ಸೊ ಟೋಟಲ್ ಫಿಗರ್ ನಾನು ಹೇಳ್ತಾ ಇದ್ದೇನೆ, ಸೊ ನೆನ್ಪಿಟ್ಕೋರಿ. ಅದ್ರ ತಕ್ಕಂಗೆ ನೋಡ್ರೆ ಅದು ಅದೇ ರೀತಿ ಬರ್ತಾ ಇದೆ ಪರ್ಸೆಂಟೇಜ್, ಹೌದಾ? ಎಸ್, GPSTR ಸಹಿತ ಸ್ಪರ್ಧೆ ಇರ್ತಾ ಇದೆ, ಹೌದಾ? ಸೊ ಕಾಲ್ ಆಗ್ತಕ್ಕಂಥ ಸಾಧ್ಯತೆಗಳು ತುಂಬಾನೇ ಇದಾವೆ. ಬಟ್ ವೇಕೆನ್ಸಿ ಏನಾಗ್ತದಪ್ಪ ಅಂದ್ರೆ ಬಹಳಷ್ಟು ಕಡಿಮೆ ಇರುವಂತ ಸಾಧ್ಯತೆಗಳಿದಾವೆ, ನೆನ್ಪಿಟ್ಕೋರಿ. ವೇಕೆನ್ಸಿ ಬಹಳಷ್ಟು ಲೋ ಇರುವಂತ ಪ್ರೊಬ್ಯಾಬಿಲಿಟಿ ಇದೆ, ತಾವಿದನ್ನು ಗಮನಿಸಬೇಕಾಗ್ತೈತಿ. ವೇಕೆನ್ಸಿ ಲೋ ಇರೋದೇ, ಬಟ್ ಕಾಂಪಿಟೇಷನ್ ಫುಲ್ ಹೈ ಇದೆ. ನೋಡಿ, ಕಾಂಪಿಟೇಷನ್ ಫುಲ್ ಏನಿದೆ ಹೇಳ್ರಿ, ಹೈ ಇದೆ. ಯಾಕಂದ್ರೆ ಆಲ್ರೆಡಿ B.Ed ದವ್ರು ಮುಗಿಸಿದವ್ರು ಸಾಕಷ್ಟು ಜನ ಕ್ಯಾಂಡಿಡೇಟ್ಸ್ ಇದಾರೆ, ಹೌದಾ? ನೋಡಿ, B.Ed ದವ್ರು ಬದಾರೆ, ಜೊತೆಗೆ ಪ್ರೈವೇಟ್ ಸ್ಕೂಲಲ್ಲಿ ವರ್ಕ್ ಮಾಡ್ತಕ್ಕಂಥ ಅಭ್ಯರ್ಥಿಗಳಿದ್ದಾರೆ, ಜೊತೆಗೆ D.Ed degree ಮುಗಿದವರು ಇದ್ದಾರೆ, D.Ed degree ಮುಗಿದವರು ಇದ್ದಾರೆ. ಎಲ್ಲಕ್ಕಿಂತ ಹೆಚ್ಚಾಗಿ ಇನ್ನೊಂದೇನಪ್ಪ ಅಂದ್ರೆ ಆಲ್ರೆಡಿ ಗೌರ್ಮೆಂಟ್ ಜಾಬ್ ಇರ್ತಕ್ಕಂಥ 6 to 8 teachers ಏನ್ GPT teachers ಇದಾರಲ್ರಿ, ಈ GPT ದವರು ಸಹಿತ ಏನ್ ಮಾಡ್ತಾರೆ, ಈ ಸಲ ಅಪ್ಲೈ ಮಾಡ್ತಾರೆ. ಯಾಕೆ ಅವ್ರವ್ರ ಜಿಲ್ಲಾಕ್ ಅವ್ರು ಹೋಗ್ಬೇಕಾಗಿದೆ ರೀ. ಅವ್ರಿಗೆ ಮೊದಲು ಏನ್ ಬೇಕಾಗಿತ್ತು, ಯಾವ್ದೋ ಒಂದ್ ಕಡೆ ಜಾಬ್ ಬೇಕಾಗಿತ್ತು. ಈಗಾಗಲೇ ಜಾಬ್ ಹಿಡಿದಿದ್ದಾರೆ. ಸುಮಾರು ಲಾಸ್ಟ್ ಟೈಮ್ 13,000ಕ್ಕಿಂತ ಹೆಚ್ಚಿಗೆ ಜನ ಹಿಡಿದಾರೆ. ಅಥವಾ ಮೇಲಿನ 3,000ಕ್ಕಿಂತ ಬಿ ಅಥವಾ ಹೆಚ್ಚಿಗೆನೂ ಸಹಿತ ಅವ್ರು ಏನ್ ಮಾಡ್ಬೋದು, ಅಪ್ಲೈ ಮಾಡ್ಬೋದು. Because they want their native place. ಅವ್ರಿಗೆ ಅವ್ರ ಊರ್ ಬೇಕಾಗಿದೆ, ಅವ್ರ ಜಿಲ್ಲೆ ಬೇಕಾಗಿದೆ, ಹೌದಾ? ಸೊ ಹಾಗಾಗಿ ಇವರು ಸಹಿತ ಕಾಂಪಿಟೇಟರ್ ಆಗಿರ್ತಾರೆ. ಇದು ಎಚ್ಚರವಾಗಿರ್ಲಿ. ನೀವು ಅನ್ಬೋದು, ಏ ನಮ್ ದೋಸ್ತರೆಲ್ಲ ಆದ್ರೂ ತಗೋ ಶಾಣೆ ಅದಾರ, ಅವ್ರವ್ರು ಆದ್ರೂ ಇನ್ ನಮ್ದು ಆಗ್ತೈತೆ ಅಂತ. ನೋ, ನೆಗ್ಲೆಕ್ಟ್ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಸೊ ಸಾಕಷ್ಟು ಕಾಂಪಿಟೇಷನ್ ಇದೆ, ನೆನ್ಪಿಟ್ಕೋರಿ. ಇವರೆಲ್ಲರೂ ಸ್ಪರ್ಧೆಗಳು ಇಲ್ಲಿದ್ದಾರೆ, ನೆನ್ಪಿಟ್ಕೋರಿ. ಹಾಗಾದ್ರೆ ನಿಮ್ಗೂ ಬೇಕಾಗಿರೋದು ಒಂದು ಹುದ್ದೆ, ಇವ್ರ ಬಗ್ಗೆ ತಲೆ ಕೆಡಿಸೋ ಅವಶ್ಯಕತೆ ಇಲ್ಲ. ನೋಡ್ರಿ, ನಾನು ಬಹಳ ಸಲ ಹೇಳ್ತಿರ್ತೀನಿ, ಮನಸ್ಸು ಮಾಡಿದ್ದೆ ಆದರೆ ನೋಡಿ, ಎಲ್ಲ ಮನಸ್ಸಿನ ಕೈಯಾಗಿದೆ ರೀ. ಇವ್ರಿಗೆ ಜಾಬ್ ಐತಿ, ಇರುವದ್ ಬಿಡಪ್ಪ ಅಂದ್ರೆ ಬಿಟ್ಟು ಬಿಡ್ಬೋದು ಅವರು. ನಾನು ಅವಾಗ ಹೇಳಿದೆ ಏನು, ಮನಸ್ಸು ಬಹಳ ಇಂಪಾರ್ಟೆಂಟ್ ಇಲ್ಲಿ. ಸೊ ನಮ್ದು ಮೈಂಡ್ ಸೆಟ್ ಮಾಡಿ ನಾವೇನಾದ್ರು ಹಠ ಬಿಟ್ಟು ಕುಂತು ಅಂದ್ರೆ ಸೊ ಎಲ್ಲನೂ ಸಹಿತ ನಾವೇನ್ ಮಾಡ್ಬೋದು, ಪಡ್ಲಿಕ್ಕೆ ಸಾಧ್ಯ ಇದೆ. ಅದು ನಮ್ಮಲ್ಲಿ ಬರ್ಬೇಕಷ್ಟೇ, ರೈಟ್? ಸೊ ಹಾಗಾಗಿ ಈ ಎಲ್ಲಾ ಅಭ್ಯರ್ಥಿಗಳು, ಸೊ ಎಲ್ಲ ಕೆಟಗರಿಗಳು ಏನಂತ ಹೇಳ್ರಿ, ಸ್ಪರ್ಧೆಗೆ ರೆಡಿ ಇದ್ದಾರೆ. ಸೊ ನೆನ್ಪಿಟ್ಕೋರಿ, ಹೌದಾ? ಹಾಗಾಗಿ GPSTR ನಲ್ಲಿ ವೇಕೆನ್ಸಿ ಏನಿದೆ ಹೇಳ್ರಿ, ಕಡಿಮೆ ಇದಾವೆ. ಇಲ್ಲೂ ಸಹಿತ ಕಾಂಪಿಟೇಷನ್ ಏನಾಗ್ತದೆ ಹೇಳ್ರಿ, ಹೈ ಇರ್ತಾ ಇದೆ, ನೆನ್ಪಿಟ್ಕೊಳ್ಳಿ. ಇಲ್ಲೂ ಸಹಿತ ಕಾಂಪಿಟೇಷನ್ ಏನಾಗ್ತದೆ, ಹೈ ಆಗ್ತಾ ಇದೆ. ನಾನು ಯಾಕೆ ಈ ಮಾತುಗಳನ್ನ ಹೇಳೋದನಪ್ಪ ಅಂದ್ರ, ಸೊ ನಿಮಗೆ ಕ್ಲಿಯರ್ ಗೊತ್ತಾಗಿರ್ಬೇಕು, ನಾನು ಯಾವ್ದು ಓದ್ಬೇಕಾಗಿದೆ, B.Ed ಓದ್ಬೇಕು, GPSTR ಓದ್ಬೇಕು, HSTR ಓದ್ಬೇಕು, ರೈಟ್? ಸೊ ಗಮನಿಸ್ಬೇಕು ತಾವು ಇದನ್ನ, ರೈಟ್? ಸೊ ನೋಡ್ಬೇಕು GPSTR. ಇಲ್ಲಿ ನಿಮಗೆ ಗೊತ್ತಿರಬೇಕು, ಲಾಸ್ಟ್ ಟೈಮ್ ಕೆಲವರು PUC lecture ಸಹಿತ ಏನಾಗಿದಾರಪ್ಪ ಆ ಥರ ನೋಡಿ, PUC lecture ಸಹಿತ ಏನಾಗಿದ್ದಾರೆ, ಲಾಸ್ಟ್ ಟೈಮ್ ಎಕ್ಸಾಮ್ ಅನ್ನ ಅಟೆಂಡ್ ಆಗಿದ್ದಾರೆ, ಕೆಲವರು ಅಪಾಯಿಂಟ್ಮೆಂಟು ಆಗಿದ್ದಾರೆ, ನೆನಪಿರ್ಲಿ ನಿಮಗೆ. ಇದ್ರ ಅರ್ಥ ಏನಪ್ಪಾ ಅಂದ್ರ PUC lectures ಅಲ್ಲಿ ಸಹಿತ B.Ed ಆಗಿರ್ತಾ ಇದಲ್ರಿ, ಅವರು ಸಹಿತ 6 to 8 ಏನ್ ಮಾಡ್ತಾರೋ ಅಪ್ಲೈ ಮಾಡ್ತಾರೆ. ಬಟ್ ಕಾಂಪಿಟೇಷನ್ ಲೋ ಇರ್ತೈತಿ, ಯಾಕಂದ್ರೆ ಅವರು ಒಂದೇ ಮಾಸ್ಟರ್ ಸಬ್ಜೆಕ್ಟ್ ಇರ್ತಾ ಇದಾರೆ. ಸೊ ನೆನ್ಪಿಟ್ಕೋರಿ. ಹಾಗಾದ್ರೆ ಇಲ್ಲಿ ಯಾರಿಗ್ ಚಾನ್ಸ್ ಹೆಚ್ಚಿಗೆ ಇರ್ತದಪ್ಪ ಅಂತ ಕೇಳಿದ್ರೆ ನೋಡ್ಲ, B.Ed ಆಗಿ ಓದ್ತಾ ಇರೋರು, D.Ed degree ಆಗಿ ಓದ್ತಾ ಇರೋರಿಗೆ ಚಾನ್ಸ್ ಇರ್ತದ. ಈ ಪ್ರೈವೇಟ್ ಸ್ಕೂಲ್ಗಳು, PUC government ಇವರಿಗೆಲ್ಲ ಯಾಕೆ ಒಂದ್ ಸ್ವಲ್ಪ ಚಾನ್ಸ್ ಏನಾಗಿರ್ತದ, ಕಡಿಮೆ ಇರ್ತಾ ಇದೆಯಪ್ಪ ಅಂತ ಕೇಳಿದ್ರೆ, ಸೊ ಇಲ್ಲಿ ಏನಾಗ್ತೈತಿ ಹೇಳ್ರಿ, ಅವರಿಗೆ ಒಂದೊಂದು ಸಬ್ಜೆಕ್ಟ್ ಮೇಲೆ ಮಾಸ್ಟರ್ ಇರ್ತಾ ಇದೆ, ಬೇರೆ ಸಬ್ಜೆಕ್ಟ್ಗೆ ಗಮನ ಕೂಡ ಟೈಮ್ ಇರೋದಿಲ್ಲ. ಬಟ್ ಅವ್ರ ಮನಸ್ಸು ಮಾಡ್ರೆ ಅವರು ಬರ್ಬೋದು. ಬಟ್ ಮೇನ್ ಟಾರ್ಗೆಟ್ ನೀವು ನೋಡ್ರಿ, ಇಷ್ಟು ಕಾಂಪಿಟೇಷನ್ ಇಲ್ಲಿ ಕಂಡು ಬರ್ತಾ ಇದೆ, ಹೌದಾ? ಸೊ that is ಯಾವ್ದಪ್ಪ ಅಂದ್ರೆ GPSTR ಸ್ಪರ್ಧೆ ಅಂತ ಕರಿತಾ ಇದ್ದಾವೆ. ಬಟ್ ಬಹುದಿನಗಳ ಕನಸಾಗಿರ್ತಕ್ಕಂಥ ಮತ್ತೊಂದು ಎಕ್ಸಾಮ್ ಬರ್ತಾ ಇದೆ. So that is primary school teacher recruitment 1 to 5th, ನೆನ್ಪಿಟ್ಕೋರಿ. S, that is ಏನಪ್ಪಾ ಆ ಥರ, ಎಸ್ ನೋಡ್ರಿ, ವೆರಿ ಇಂಟ್ರೆಸ್ಟಿಂಗ್ ಇದೆ. ಸೊ ಎರಡು ಬಾಕ್ಸ್ ಯಾಕೆ ಮಾಡಿದೇನಪ್ಪ ಆ ಥರ, ಇಲ್ಲಿ D.Ed ಆದವರಿಗೆ ಅಷ್ಟೇ ಅವಕಾಶ ಇದೆ, ನೆನ್ಪಿಟ್ಕೋರಿ. ಹಾಗಾಗಿ ಇಲ್ಲಿ D.Ed PUC ಮುಗಿಸಿದವರು ಇದ್ದಾರೆ, D.Ed degree ಮುಗಿಸಿದವರು ಇದ್ದಾರೆ, ಹೌದಾ? D.Ed degree ಮುಗಿಸಿದವರು ಇಲ್ಲಿದ್ದಾರೆ, D.Ed PUC ಆದವರು ಇದ್ದಾರೆ, D.Ed degree ಮುಗಿಸಿದವರು ಇಲ್ಲಿದ್ದಾರೆ.
ಹಾಗಾರ ಆಲ್ಮೋಸ್ಟ್ ಇವರ ಒಂದು ಏಜ್ ಅನ್ನ ಗಮನಿಸೋದಾದ್ರೆ ನೋಡ್ರಿ, ಇವ್ರ ಕ್ಯಾಟಗರಿಯನ್ನ ಗಮನಿಸೋದಾದ್ರೆ ಬಹಳ ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥ ಪಾಯಿಂಟ್ ಇದೆ. ಸೊ ಇಲ್ಲಿ ಯಾರೆಲ್ಲ ಕಾಂಪಿಟೇಟರ್ ಇರ್ತಾರೆ ನಿಮಗೆ ನೋಡಿ, ಎಲ್ಲರೂ ಕಾಂಪಿಟೇಟರ್ ಆಗಾಗಿಲ್ಲ, ಗಮನಿಸ್ಬೇಕು. 2009ರಲ್ಲಿ ಡಿ.ಎಡ್ ಮುಗಿಸಿದವರು, 2010ರಲ್ಲಿ, 2011ರಲ್ಲಿ, 2012ರಲ್ಲಿ, 2013ರಲ್ಲಿ, ಲಾಸ್ಟ್ ಇನ್ನೊಂದು 2014. ಎಸ್, ಸಾಕಿಷ್ಟ. ಓಕೆ, ಅದ್ರ ಮುಂದೆ ಏನಾಯ್ತಪ್ಪ ಆ ಥರ, ಸೊ TET ಬತ್ತಲ್ರಿ, TET ಬಂದಾದ ಕೂಡಲೇ ಕಾಲ್ಫರ್ ಮಾಡಲಿಲ್ಲ. ಸೊ ಹಾಗಾಗಿ ನಾವೇನ್ ಮಾಡೋದಪ್ಪ ಅಂದ್ರೆ ಇದನ್ನ ತೆಗೆದು ಬಿಡೋಣ, ರೈಟ್? ಸೊ ಇಷ್ಟೇನಪ್ಪ ಅಂದ್ರ ನಿಮಗೆ ಬಹಳಷ್ಟು ಕಾಂಪಿಟೇಟರ್ಗಳು ಇಲ್ಲಿ ಏನಾಗ್ತಾರಪ್ಪ ಅಂದ್ರ ಸೊ ಅವೈಲೇಬಲ್ ಇದಾರೆ, ನೆನ್ಪಿಟ್ಕೊರಿ. ನೋಡಿ, ಅದರಲ್ಲಿ ಹೈಯೆಸ್ಟ್ ನಿಮಗೆ ಕಾಂಪಿಟೇಟರ್ ಆಗೋರು ಯಾರಪ್ಪ ಆ ಥರ, ಸೊ ಇವರು. ಇಲ್ಲಿ 2015 ಒಂದು ಬರೆದು ಬಿಡೋಣ, ಬೇಕಾದ್ರೆ ಖಾಲಿ ಇದೆ, ನೋ ಪ್ರಾಬ್ಲಮ್, ಆಯ್ತಾ? ಸೊ ಇಲ್ಲಿ ಗಮನಿಸ್ಬೇಕು, 2009, 10, 11, 12, 13ದಾಗ ಯಾರೆಲ್ಲ ಡಿ.ಎಡ್ ಮುಗಿಸಿದಾರಲ್ಲ ಅವರೆಲ್ಲ ಕಾಂಪಿಟೇಟರ್ ನಿಮ್ಗೆ ಆಗ್ತಾ ಇದಾರೆ, ನೆನ್ಪಿಟ್ಟುಕೋರಿ. ಎಲ್ಲರೂ ರೆಡಿ ಇದಾರೆ ಅವರೆಲ್ಲ. ಅವ್ರು ಬಿಟ್ಟು ಬಿಟ್ಟಿರು ಇನ್ನತಕ ಏನ ಡಿ.ಎಡ್ ಮೇಲೆ ಕರೆಯೋದಿಲ್ಲ, ಬಿಟ್ಟು ಬಿಡೋಣ ಬೇಡ, ಸಾಕ್ ಬಿಡಪ್ಪ ಅಂತಂದ. ಡಿ.ಎಡ್ ಮೇಲೆ ಕರೆದೇ ಇಲ್ಲಲ್ರಿ. 2016ದಾಗ ಒಂದು ಬ್ಯಾಚ್ ಕರೆದಿದ್ರು, ಅದಾದ ನಂತರ ಕರೀಲಿಲ್ಲ ರೀ. ಸೊ ಹಾಗಾಗಿ ಅದ್ರ ನಂತರ ಡಿ.ಎಡ್ ಒಂದ್ ಸ್ವಲ್ಪ ಏನ್ ಹೇಳ್ರಿ ಹವಾ ಅಂತಾರಲ್ಲ, ಸ್ವಲ್ಪ ಅಷ್ಟು ಕಡಿಮೆ ಆಯ್ತು ಅನ್ನೋದು ನೋಡ್ತೇವೆ. ಹಾಗಾಗಿ ಡಿ.ಎಡ್ ಮುಂದೆ ಹೋದಂಗ ಹೋದಂಗ ಅಭ್ಯರ್ಥಿಗಳ ಸಂಖ್ಯೆ ಕಡಿಮೆ ಆಗಿದೆ. ಇದಾರೆ, ಇಲ್ಲ ಅನ್ನಂಗಿಲ್ಲ, 16, 17, 18, 19, 20, 21 ಇದಾರೆ. ಬಟ್ ಬೇಕಂತ ಮಾಡಿದವರಲ್ಲ ಅವರು, ಒಂದು ಕೋರ್ಸ್ ಇರ್ಲತ್ತಂದ್ ಮಾಡಿದಾರೆ ಅಷ್ಟೇ. ಅವರು ಕಾಂಪಿಟೇಟರ್ ಆಗ್ಬೋದು, ಹೇಳಲಿಕ್ಕೆ ಸಾಧ್ಯ ಇಲ್ಲ. ಬಟ್ ನಿಮಗೇನಪ್ಪಾ ಅಂದ್ರ ಇಲ್ಲಿ ಒಂದು ಅವಕಾಶ ಇದೆ. ಯಾರಿಗೆ? PST ಅವರಿಗೆ ಒಂದು ಅವಕಾಶ ಇದೆ. ಯಾಕಂದ್ರೆ ಇಲ್ಲಿ ಕೇವಲ ಡಿ.ಎಡ್ ಆದವ್ರು ಅಷ್ಟೇ ಬರ್ತಾರೆ. ಈಗ ಡಿ.ಎಡ್ ಆದವ್ರಿಗೆ ಅಷ್ಟೇ ಅವಕಾಶ ಇದೆ, ಡಿ.ಎಡ್ ಆದವ್ರು ಅಷ್ಟೇ ಬರ್ತಾ ಇದಾರೆ. ಸೊ ಹಾಗಾಗಿ ಕಾಂಪಿಟೇಷನ್ ಸ್ಪರ್ಧೆ ಮೂರು ಎಕ್ಸಾಮ್ಗಳನ್ನ ನೋಡಿದ್ವಲ್ರಿ, ಆ ಮೂರು ಎಕ್ಸಾಮ್ಗಳಲ್ಲಿ ಈ ಎಕ್ಸಾಮ್ ಏನಿದೆಲ್ಲ ಸ್ಪರ್ಧೆ ಇಲ್ಲಿ ಒಂದ್ ಸ್ವಲ್ಪ ಏನಿದೆ ಹೇಳ್ರಿ, ಕಡಿಮೆ ಇದೆ. ಸ್ಪರ್ಧೆ ಏನಾಗಿದೆ ಹೇಳ್ರಿ, ಕಡಿಮೆ ಇದೆ, ಗಮನಿಸ್ಬೇಕು ತಾವು ಇದನ್ನ, ರೈಟ್? ಸೊ ಸ್ಪರ್ಧೆ ಕಡಿಮೆ ಇದೆ ಅಂದ್ರೆ ಇದ್ರ ಅರ್ಥ ಏನಪ್ಪಾ ಅಂತಂದ್ರ, ಸೊ ನಿಮ್ಗೆ ಗೊತ್ತಿರ್ಲಿ ಇಲ್ಲಿ ಏನಾಗ್ತಾ ಇದೆಯಪ್ಪ ಅಂತಂದ್ರ ನೋಡಿ, ಸ್ಪರ್ಧೆ ಕಡಿಮೆ ಇದೆ, ಅವ್ರದ ನಾಲೆಜ್ ಬಹಳಷ್ಟು ಗ್ಯಾಪ್ ಆಗಿಬಿಟ್ಟಿದೆ ಈಗ. ಯಾಕ ಬಹಳ ವರ್ಷ ಐತಲ್ರಿ, 7, 8, 10 ವರ್ಷ ಆಯ್ತು ಡಿ.ಎಡ್ ಮುಗಿದು, 12, 12 ವರ್ಷ ಆಯ್ತು. ಸೊ ನಾಲೆಜ್ ಏನಾಗಿದೆ, ಬಹಳಷ್ಟು ಗ್ಯಾಪ್ ಆಗಿದೆ, ಹೌದಾ? ಕಂಟಿನ್ಯೂಸ್ ಆಗಿ ಅವ್ರಿಗೆ ಏನಿಲ್ಲ ಹೇಳ್ರಿ, ಸೊ ಕಂಟಿನ್ಯೂಸ್ ನಿರಂತರವಾಗಿ ಏನಿಲ್ಲ ಹೇಳ್ರಿ, ಸೊ ಎಲ್ಲಾ ವಿಷಯಗಳಿಗೆ ಸಬ್ಜೆಕ್ಟ್ ಆಲ್ರೌಂಡರ್ ಇಲ್ಲ ಈಗ ಅವರು. ಡಿ.ಎಡ್ ಅಂದ್ರೆ ಮೊದಲು ಆಲ್ರೌಂಡರ್ ಅಂತ ಕರಿತಿದ್ರು, ಬಟ್ ಇವಾಗಿಲ್ಲ. Because ಅವ್ರು ಒಂದೇ ಯಾವ್ದೋ ಒಂದು ಪ್ರೈವೇಟ್ ಸ್ಕೂಲ್ ನಲ್ಲಿ ಜಾಬ್ ಮಾಡ್ತಾ ಇದಾರೆ, ಅವರು ಒಂದೇ ಸಬ್ಜೆಕ್ಟ್ ಮೇಲೆ ಏನಾಗಿದ್ದಾರೆ, ಮಾಸ್ಟರ್ ಅನ್ನ ಪಡ್ಕೊಂಡಿದ್ದಾರೆ. ಬಟ್ ಎಲ್ಲಾ ಸಬ್ಜೆಕ್ಟ್ ನಲ್ಲಿ ಮಾಸ್ಟರ್ ಇಲ್ಲ. ನೋಡಿ, ಗ್ಯಾಪ್, ಲ್ಯಾಕ್ ಆಫ್ ಗ್ಯಾಪ್ ಇದೆ, ಬಹಳಷ್ಟು ಗ್ಯಾಪ್ ಇದೆ, ಕಂಟಿನ್ಯೂಸ್ ಇಲ್ಲ ಅವರಲ್ಲಿ ನಾಲೆಜ್ ಇವಾಗ. ಜೊತೆಗೆ ಆಲ್ರೌಂಡರ್ ಇದ್ರು ಮೊದಲು, ಬಟ್ ಇವಾಗ ಏನಾಗಿದೆ, ಇವಾಗೂ ಇದಾರೆ, ಬಟ್ ಏನಾಗಿದೆ ಹೇಳ್ರಿ, ಗ್ಯಾಪ್ ಆಗಿಬಿಟ್ಟಿದೆ ಅಲ್ರಿ. ಗ್ಯಾಪ್ ಅಂದ್ರೆ ಇದರ ಅರ್ಥ ಏನ್ ಹೇಳ್ರಿ, ಅವರು ಒಂದೇ, ಈಗ ಉದಾಹರಣೆ ಯಾವ್ದೋ ಒಂದು ಸ್ಕೂಲ್ ನಲ್ಲಿ ವರ್ಕ್ ಮಾಡ್ತಾ ಇರಂದ್ರೆ ಅಲ್ಲಿ ಗಣಿತ ಹೇಳ್ತಾರೆ ಅಂದ್ರೆ ಗಣಿತ ಹೇಳ್ತಾರೆ, <clears throat> ವಿಜ್ಞಾನ ಅಂದ್ರೆ ವಿಜ್ಞಾನ ಹೇಳ್ತಿರ್ತಾರೆ, ಇಂಗ್ಲಿಷ್ ಅಂದ್ರೆ ಇಂಗ್ಲಿಷ್ ಹೇಳ್ತಿರ್ತಾರೆ, ಕನ್ನಡ ಅಂದ್ರೆ ಕನ್ನಡ, ಅಂದ್ರೆ ಒಂದೇ ಸಬ್ಜೆಕ್ಟ್ ಮೇಲೆ ಮಾಸ್ಟರ್ ಇದಾರೆ, ಬಟ್ ಆಲ್ರೌಂಡರ್ ಇಲ್ಲ.
ರೈಟ್? ಸೊ ನೋಡಿ, ಇವು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪಾಯಿಂಟ್ಸ್ಗಳು. ಬಹಳಷ್ಟು ಗ್ಯಾಪ್ ಆಗಿದೆ, ಕಂಟಿನ್ಯೂಸ್ ಎಲ್ಲ ಆಲ್ ರೌಂಡರ್ ಅಂತೂ ಇಲ್ವೇ ಇಲ್ಲ ಈಗ. ಜೊತೆ ಪ್ರೀವಿಯಸ್ ನಾಲೆಜ್ ಸಹಿತ ಬಹಳಷ್ಟು ಏನಾಗಿದೆ, ಕಡಿಮೆ ಆಗ್ತಾ ಇದೆ ಅವ್ರದ್ದು, ನೆನ್ಪಿಟ್ಟುಕೊಳ್ಳಿ. ಅಂದ್ರೆ ಹಿಂದ ಡಿ.ಎಡ್ ಇರ್ತಾ ಅವ್ರದ್ದೇನು ಕೆಪಾಸಿಟಿ, ಪವರ್, ಸಾಮರ್ಥ್ಯ ಏನೈತಲ್ಲ, ಅದು ಬರ್ತಾ ಬರ್ತಾ ಏನಾಗಿದೆ, ಕಡಿಮೆ ಇದೆ. Because notification ಇಲ್ಲ ರೀ, ಕಾಲ್ ಫಾರ್ಮ್ ಇಲ್ಲ, ಫ್ಯಾಮಿಲಿಯನ್ನ ಸಾಗಿಸ್ಬೇಕಾಗಿರ್ತಾ ಇದೆ, ಜವಾಬ್ದಾರಿಗಳು ಹೆಚ್ಚಾಗಿರ್ತಾ ಇದಾವೆ, ಹೌದಾ? ಮದುವೆ ಆಗಿರ್ತಾ ಇದೆ, ಕುಟುಂಬ ಇರ್ತಾ ಇದೆ. ಈ ಎಲ್ಲಾ ಒಂದು ಅಡೆತಡೆಗಳಲ್ಲಿ, ಜವಾಬ್ದಾರಿಗಳಲ್ಲಿ ಸೊ ತಮ್ಮನ್ನು ತಾವೇನ್ ಮಾಡಿರ್ತಾರೆ, ತೊಡಗಿಸ್ಕೊಂಡಿರ್ತಾರೆ. ಹಾಗಾಗಿ ಇವೆಲ್ಲ ಗ್ಯಾಪ್ ಆಗಿಬಿಟ್ಟಿದಾವೆ. ಇದರ ಅರ್ಥ ಏನ್ ಹೇಳ್ರಿ? ಕಾಂಪಿಟೇಷನ್ ಕಡಿಮೆ ಇದೆ, ಸ್ಪರ್ಧೆ ಏನಾಗಿದೆ, ಸೊ ಕಡಿಮೆ ಇದೆ. ಇದಾರೆ, ಕಲ್ತವ್ರು ಇದಾರೆ, ಬಟ್ ಸ್ಪರ್ಧೆ ಏನಾಗಿದೆ, ಬಹಳಷ್ಟು ಕಡಿಮೆ ಇದೆ ಅನ್ನೋದು ನಾವು ಕರಿತಾ ಇದ್ದಾವೆ, ನೆನ್ಪಿಟ್ಕೋರಿ. ಹಾಗಾಗಿ ಇನ್ನೊಂದು ವಿಶೇಷ ಏನಪ್ಪಾ ಅಂತ ಕೇಳಿದ್ರೆ, ಸೊ ಇಲ್ಲಿ ಸುಮಾರು 5700 ಅಂತಂದು ಹೇಳಿದ್ದಾರೆ. ಬಟ್ ನಾವೇನ್ ಮಾಡೋಣ, 5000ದಿಂದ ನೋಡಿ 6000 ಕೆ ಅಂದ್ರೆ ಸಾವಿರ ತನ ಅಲ್ಲಿ ತನಕ ವೇಕೆನ್ಸಿಗಳಿದಾವೆ. ಜೊತೆಗೆ ನಾನ್ HK, HK ಎರಡು ಕಡೆ ಕಾಲ್ಪು ಆಗ್ತಕ್ಕಂಥ ಸಾಧ್ಯತೆಗಳಿದಾವೆ, ನೆನ್ಪಿಟ್ಟುಕೊಳ್ಳಿ. ನಾನು ನಾನ್ HK ಮತ್ತು HKಗಳಲ್ಲಿ ಆಗ್ತಕ್ಕಂಥ ಸಾಧ್ಯತೆಗಳು ಸಹಿತ ಇದಾವೆ, ನೆನ್ಪಿಟ್ಕೊಳ್ಳಿ. ಹಾಗಾಗಿ ಯಾರೆಲ್ಲ ಡಿ.ಎಡ್ ಮುಗಿಸಿದಿರಿ, ಒಂದು ಗುಡ್ ಅಪಾರ್ಚುನಿಟಿ, ಒಳ್ಳೆ ಅವಕಾಶ ಅಂತಾನೆ ಹೇಳ್ಬೋದು ನಿಮಗೆ, ರೈಟ್? ಸೊ ಹಾಗಾಗಿ ಯಾರೆಲ್ಲ ಡಿ.ಎಡ್ ಆಗಿದ್ದೀರಿ, ಸೊ ಬಿ ಏನಾಗಿದೆ, ಮೈಂಡ್ ಅನ್ನ ಸೆಟ್ ಮಾಡ್ಕೋರಿ. ಆ ಕಡೆ ಈ ಕಡೆ ವಿಚಾರ ಮಾಡದೆ, ತಲೆ ಕೆಡಿಸ್ಕೋದೆ ಏನ್ ಮಾಡ್ರಿ, ನೀವು ಸಿದ್ಧತೆಯನ್ನು ಮಾಡ್ಕೊಂಡಿದ್ರೆ ಖಂಡಿತವಾಗಿಯೂ ನಿಮ್ಮ ಸೀಟ್ ಒಂದಾಗಿರ್ತಾ ಇದೆ, ನೆನ್ಪಿಟ್ಕೋರಿ. Because so low competition ಇದೆ, ನೆನಪಿರ್ಲಿ. ಇನ್ನು ಲಾಸ್ಟ್ ಇನ್ನೊಂದು ಪಾಯಿಂಟ್ ಏನಪ್ಪಾ ಅಂದ್ರ, ಸೊ ದಯವಿಟ್ಟು ನಮ್ ಚಾನಲ್ ಅಂತಂದಲ್ಲ, ಇಲ್ಲಿ ತಾವೇನ್ ಮಾಡ್ಬೇಕಪ್ಪ ಅಂತ ಕೇಳಿದ್ರೆ, ಸೊ ಚಾನಲ್ ನಾವು ನೆನ್ಪಿಟ್ಕೋರಿ. ಸೊ ಮೇನ್ ಇಂಪಾರ್ಟೆಂಟ್ ಏನಪ್ಪಾ ಆತರ, ಸೊ ಕ್ಲಿಯರ್ ಆಗಿ ಗಮನಿಸ್ಬೇಕು ಈ ಮಾತ. ಯಾಕಂದ್ರೆ ಕಾಲ್ಫಾರ್ಮ್ಗಳು ಆಗುವ ಸಾಧ್ಯತೆಗಳು ಏನಾಗಿದಾವ್ರಿ, ಹೆಚ್ಚಾಗಿದಾವೆ. ಸಾಧ್ಯತೆಗಳು ಹೆಚ್ಚದಾವ ಅಂದ್ರೆ ಇದರ ಅರ್ಥ ಏನ್ ಹೇಳ್ರಿ, ಹಲವಾರು ಯೂಟ್ಯೂಬ್ಗಳು ಬರ್ತಾ ಇದಾವೆ, ಯೂಟ್ಯೂಬ್ ಚಾನಲ್ನಲ್ಲಿ ಕ್ಲಾಸ್ಗಳು ಬರ್ತಾ ಇದಾವೆ, ಹಲವಾರು ಪೇಡ್ ಕ್ಲಾಸ್ಗಳು ಇರ್ತಾ ಇದಾವೆ, ಹಲವಾರು ನೋಟ್ಸ್ಗಳು ನಿಮಗೆ ಅವೈಲೇಬಲ್ ಮಾಡ್ತಿರ್ತಾರೆ, ಹಲವಾರು ಕ್ವಶನ್ಸ್ ಪೇಪರ್ಗಳು ನಿಮಗೆ ಏನ್ ಮಾಡ್ತಿರ್ತಾರೆ, ಅವೈಲೇಬಲ್ ಮಾಡ್ತಿರ್ತಾರೆ, ಹೌದಾ? ಹಲವಾರು ಮ್ಯಾಗಝಿನ್ಗಳು ನಿಮಗೆ ಏನಾಗ್ತಿರ್ತಾವ್ರಿ, ಬರ್ತಿರ್ತವೆ, ರೈಟ್? ಮ್ಯಾಗಝಿನ್ಗಳು ಬರ್ತಿರ್ತವೆ, ರೈಟ್? ಸೊ ಇವೆಲ್ಲ ನಿಮ್ಮನ್ನ ಅಟ್ರಾಕ್ಟಿವ್ ಮಾಡ್ತಿರ್ತವೆ ಈ ಒಂದು ಸಂದರ್ಭದಲ್ಲಿ. Because ನಿಮಗೆ ಗ್ಯಾಪ್ ಆಫ್ ನಾಲೆಜ್ ಇದೆ ಅಲ್ರಿ ಆಲ್ಮೋಸ್ಟ್ ಎಲ್ಲರಿಗೂ. ಇದರ ಅರ್ಥ ಏನಾಗ್ತದಪ್ಪ ಅಂದ್ರ, ಸೊ ಇದರ ಅರ್ಥ ಏನಾಗ್ತದಪ್ಪ ಆತರ ನಿಮ್ಮಲ್ಲೇ ಏನಾಗ್ತದೆ ಹೇಳ್ರಿ, ಗ್ಯಾಪ್ ಆಫ್ ನಾಲೆಜ್ ಇರೋದ್ರಿಂದ ಯಾವ್ದೋ ಒಂದು ವಿಷಯನ ಬಿಟ್ಟಂಗ್ ಬಿಟ್ಟಂಗ್ ಆಗಿರ್ತಾ ಇದೆ ಅಲ್ರಿ. ಸೊ ಹಾಗಾಗಿ ನೀವೇನ್ ಮಾಡ್ತೀರ ಅಂದ್ರ ಮೇನ್ ಆಗಿ ಕ್ಲಿಯರ್ ಆಗಿ ತಿಳ್ಕೊಳ್ರಿ, ಎಲ್ಲಾ ನೋಟ್ಸ್ಗಳು ನಿಮಗೆ ಒಳ್ಳೆವ ಅನಿಸ್ತಿರ್ತವೆ, ಎಲ್ಲಾ ಕ್ಲಾಸ್ಗಳು ನಿಮಗೆ ಚಲೋನ ಅನಿಸ್ತಿರ್ತವೆ, ಎಲ್ಲಾ ಪೇಡ್ ಕ್ಲಾಸ್ಗಳು ನಿಮಗೆ ಪರ್ಫೆಕ್ಟ್ ಅನಿಸ್ತಿರ್ತವೆ, ಎಲ್ಲಾ ನೋಟ್ಸ್ಗಳು ನಿಮಗೆ ಬೆಸ್ಟ್ ಅನಿಸ್ತಿರ್ತವೆ, ರೈಟ್? ಸೊ ಗೊತ್ತಿರಬೇಕು, ಸುಮ್ ಸುಮ್ನೆ ಇವುಗಳಲ್ಲಿ ಟೈಮನ್ನ ವೇಸ್ಟ್ ಮಾಡ್ಲಿಕ್ಕೆ ಹೋಗ್ಬೇಡಿ.
That is request, right? ಇವುಗಳಲ್ಲಿ ವೇಸ್ಟ್ ಮಾಡಕ್ ಹೋಗಬೇಡಿ, ರೈಟ್? ಕಡಿಮೆ, ಅತಿ ಕಡಿಮೆ ಫೀದಲ್ಲಿ ಅಥವಾ ಅತಿ ಫ್ರೀಯಾಗಿ. ಸೊ ಅದೆಲ್ಲ ಏನ್ ಮಾಡ್ತಪ್ಪ ಅಂದ್ರೆ ನಿಮ್ ಟೈಮನ್ನ ಫ್ರೀ ಮಾಡ್ತಕ್ಕಂಥ, ನಿಮ್ ಟೈಮನ್ನ ವೇಸ್ಟ್ ಮಾಡ್ತಕ್ಕಂಥ ಕೆಲಸಗಳಾಗಿರ್ತಾ ಇದಾವೆ. ಸರ್, ಅದಂಗೆ ಹೇಳ್ತೀರಿ ಅಂತಲ್ಲ, ನಾನು ನಿಮಗೊಂದು ಕಿವಿ ಮಾತು ಕೊಡ್ತಾ ಇದ್ದೀನಿ. ಏನಪ್ಪಾ ಅಂದ್ರ ಸಾಕಷ್ಟು ಅದಾವ ಯೂಟ್ಯೂಬ್ ಒಳಗಿರ್ಬೋದು, ಇವೆಲ್ಲ ಏನಿದಾವಲ್ಲ. ಸೊ ನಾನೇನ್ ಮಾಡೋದಂದ್ರ ಒಂದು ನಿಮ್ಗೆ ಸಜೆಷನ್ ಮಾಡೋದೇನಪ್ಪಾ ಅಂದ್ರ ನಿಮಗೆ ಬೆಸ್ಟ್ ಆಗಿರ್ತಕ್ಕಂಥ ಒಂದು ಪ್ಲಾಟ್ಫಾರ್ಮ್ ಅಷ್ಟೇ ಚಾಯ್ಸ್ ಮಾಡ್ಕೊರಿ. ಬೆಸ್ಟ್ ಆಗಿರ್ತಕ್ಕಂಥ ಒಂದು ಪ್ಲಾಟ್ಫಾರ್ಮ್, ಅದನ್ನ ಬಿಟ್ಟು ಬೇರೆ ಬೇರೆ ಕಡೆ ಜಿಕ್ಕೋತ್ ಹೋಗಕ್ ಹೋಗ್ಬೇಡ್ರಿ. ಒಂದ್ ವಾರ ಈ ಕ್ಲಾಸ್ ನೋಡೋದು, ಹೇ ಇದನ್ ಬ್ಯಾಡ ಬಿಡ್, ಮತ್ತೊಬ್ರು ಚಲೋ ಸಿಕ್ ಹಾ ಅದ್ ನೋಡೋದ, ಹೇ, ಅದು ಬ್ಯಾಡ ಬಿಡ್, ಇದ್ ನೋಡೋದ, ಎಲ್ಲ ಬ್ಯಾಡ ಬಿಡ್, ನಾನೇ ಸ್ವಂತ ಅಭ್ಯಾಸ ಮಾಡೋದು, ಈ ರೀತಿ ಮಾಡ್ಲಿಕ್ಕೆ ಹೋಗ್ಬೇಡ್ರಿ ಅನ್ನೋದು ನಂದು ಒಂದು ಒಳ ಅರ್ಥ ಅಷ್ಟೇ. ಯಾರೂ ಕರೆಕ್ಟ್ ಹೇಳತ್ತಿಲ್ಲ, ತಪ್ಪು ಹೇಳತ್ತ, ನಾನು ಆ ರೀತಿ ಹೇಳ್ತಾ ಇಲ್ಲ. ನಾನು ನಿಮಗೆ ಹಿಡಿಸ್ಬೇಕು, ನಿಮಗೆ ತಿಳಿಬೇಕು, ನಿಮಗೆ ಅಂಡರ್ಸ್ಟ್ಯಾಂಡ್ ಆಗಬೇಕು ಅಂತದ ಒಂದು ಬೆಸ್ಟ್ ಪ್ಲಾಟ್ಫಾರ್ಮ್ ಯಾವ್ದಲ್ಲ ಅದನ್ನ ನೀವು ಚೂಸ್ ಮಾಡಿ ಅದನ್ನ ಫಾಲೋ ಮಾಡಿ. ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಾ ಇರೋದು. ಸುಮ್ನೆ ಈಗ ಕಂಟಿನ್ಯೂ ಫ್ರೀ ಕ್ಲಾಸ್ಗಳು, ಲೈವ್ ಕ್ಲಾಸ್ಗಳು, ಆ ಮಟೀರಿಯಲ್ ಈ ಮಟೀರಿಯಲ್ ಏನ್ ಬೇಕಾದ್ ಕೊಡ್ತಿರ್ತಾರೆ, ರೈಟ್? ಯಾಕ ಅಟ್ರಾಕ್ಷನ್ ಮಾಡ್ಲಿಕ್ಕೆ ನಿಮ್ಗೆ ಗೊತ್ತಿರ್ಬೇಕು, ಹೌದಾ? ಸೊ ಹಾಗಾಗಿ ಅವೇನಾತಪ್ಪ ಅಂದ್ರ ಇಲ್ಲಿ ಏನಾಗ್ತಿರ್ತಂದ್ರ ಅಟ್ರಾಕ್ಷನ್ ಆಗಿರ್ತದ, ಬಣ್ಣದ ಮಾತುಗಳಾಗಿರ್ತಾ ಇದಾವೆ, ಏನೇನೋ ಬೇರೆ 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 ಸ್ಟ್ರಾಟಜಿ ತಂತ್ರಗಳನ್ನ ಹೇಳ್ತಿರ್ತಾರೆ. ಬಟ್ ನಮ್ಮದು ವಿಚಾರ ಏನಪ್ಪಾ ಅಂದ್ರೆ ನಿಮ್ಗೆ ಬೇಕಾಗಿರೋದು ಒಂದು ಜಾಬ್ ಅಷ್ಟೇ, ಒಂದು ನೌಕರಿ ಬೇಕಾಗಿದೆ, ಒಂದು ಉದ್ಯೋಗ ಬೇಕಾಗಿದೆ. PSTR exam ಅಥವಾ GPSTR ಅಥವಾ HSTR ಅನ್ನ ಸಕ್ಸಸ್ ಮಾಡ್ಬೇಕಾಗಿದೆ. ಹಾಗಾದ್ರೆ ನಿಮ್ಮಲ್ಲಿರ್ತಕ್ಕಂಥ ಆ ಒಂದು ಪ್ರತಿಭೆನ ಹೊರಗೆ ತೆಗಿಬೇಕಾದ್ರೆ ಅಥವಾ ನಿಮ್ಮನ್ನ ಸ್ಟಡಿ ಮಾಡಕ್ ಹಚ್ಬೇಕಾದ್ರೆ ಯಾವ್ದು ಬೆಸ್ಟ್ ಪ್ಲಾಟ್ಫಾರ್ಮ್ ಆಗಿರ್ತಾ ಇದೆ, ಹೌದಾ? ಸೊ ಇದನ್ನ ಗೊತ್ತಿರ್ಬೇಕು. ನೋಡಿ, ಯಾವುದೇ ಒಂದು ಕ್ಲಾಸನ್ನ ಚೂಸ್ ಮಾಡ್ಬೇಕಾದ್ರೆ ನೀವ್ ಏನ್ ಮಾಡ್ರಿ ಅಂದ್ರ ಸೊ ಕರೆಕ್ಟ್ ಆಗಿ ಚೂಸ್ ಮಾಡ್ರಿ. ಯಾಕೆಂದ್ರೆ ಸೊ ಗೊತ್ತಿರ್ಬೇಕು, ಟೈಮ್ ಅನ್ನ ವೇಸ್ಟ್ ಮಾಡಬಾರ್ದು. ನೋಡಿ, ಒಂದು ಕ್ಲಾಸ್ ಹೆಂಗಿರ್ಬೇಕು ಅಂದ್ರ ಸೊ ಟೈಮ್ ಅನ್ನ ಮೇಂಟೈನ್ ಮಾಡ್ತಿರ್ಬೇಕು. ಎಲ್ಲಕ್ಕಿಂತ ಟೈಮ್ ಕಿಂತ ಬಿ ಬೆಸ್ಟ್ ಏನಪ್ಪಾ ಅಂದ್ರ ಅವ್ರು ಹೇಳ್ತಕ್ಕಂತ ಕ್ಲಾಸ್ಗಳು, ಅವ್ರು ಕೊಡ್ತಕ್ಕಂತ ನೋಟ್ಸ್ಗಳು. ನೋಟ್ಸ್ ವಿಚಾರ ಮಾಡಕ್ ಹೋಗ್ಬೇಡ್ರಿ, ಕ್ಲಾಸ್ ಬತ್ತಂದ್ರೆ ಸಾಕಾಗ್ತಾ ಇದೆ, ನೆನ್ಪಿಟ್ಟುಕೊರಿ, ಆಯ್ತಾ? ಕ್ಲಾಸ್ಗಳು ಎಲ್ಲಕ್ಕಿಂತ ಹೆಚ್ಚಾಗಿ ಅವರಲ್ಲಿರ್ತಕ್ಕಂಥ ಹೇಳುವ ಸ್ಕಿಲ್ ಆಗಿರ್ಬೋದು, ಅದನ್ನ ವ್ಯಕ್ತಪಡಿಸ್ತಕ್ಕಂಥ ಅಥವಾ ನಿಮಗೆ ಎಷ್ಟು ಚಂದ ಅಂಡರ್ಸ್ಟ್ಯಾಂಡ್ ಆಗ್ತೈತಿ ನಿಮಗ, ಅವ್ರು ಹೇಳೋರಿಗೆಲ್ಲ ಗೊತ್ತಿರ್ತದ ರೀ, ನಿಮಗೆ ಎಷ್ಟು ಅಂಡರ್ಸ್ಟ್ಯಾಂಡ್ ಆಗ್ತಾ ಇದೆ, ಅದನ್ನ ನೀವು ಯಾವ ರೀತಿ ನೆನ್ಪಿಟ್ಕೋತೀರಿ, ಮೆಮೊರಿ ಪವರ್ ಅನ್ನ ಯಾವ ರೀತಿ ನಿಮ್ಗೆ ಅದು ಹೆಚ್ಚು ಮಾಡ್ತಾ ಇದೆ, ಯಾವ ರೀತಿ ನಿಮ್ಮಲ್ಲಿ ಇಂಟ್ರೆಸ್ಟ್ ಬರ್ತಾ ಇದೆ, ನೋಡಿ ಯಾವ ರೀತಿ ನಿಮ್ಮಲ್ಲಿ ಇಂಟ್ರೆಸ್ಟ್ ಬರ್ತಾ ಇದೆ, ಯಾವ ರೀತಿ ನಿಮಗೆ ಕಲಿಯುವ ಆಸೆನ ಹುಟ್ಟಿಸ್ತಾ ಇದೆ ಅಂತ ಒಂದು ಪ್ಲಾಟ್ಫಾರ್ಮ್ ಅನ್ನ ಚೂಸ್ ಮಾಡ್ಕೋರಿ. ಸುಮ್ನೆ ಅನಾವಶ್ಯಕವಾಗಿ ವೇಸ್ಟ್ ಮಾಡಕ್ ಹೋಗ್ಬೇಡ್ರಿ. ಸುಮ್ನೆ ಯಾವ್ದೋ ಒಂದು ಹೆಡಿಂಗ್ ಹಾಕಿ ಯಾವ್ದೋ ಒಂದು ಇದ್ ಮಾಡಿ ನಿಮ್ ಟೈಮ್ ಅನ್ನ ವೇಸ್ಟ್ ಮಾಡಕ್ ಹೋಗ್ಬೇಡ್ರಿ. ಕಾಂಪಿಟೇಷನ್ಗಳು ಇದಾವೆ, ನಿಮ್ಮ ಟೈಮು ಎಲ್ಲರಿಗೂ ಅಷ್ಟೇ ಇದೆ, ನೆನ್ಪಿಟ್ಕೋರಿ. ಎಲ್ಲರಿಗೂ ಟೈಮ್ ಅಷ್ಟೇ ಇದೆ, ಹೌದಾ? ಎಲ್ಲರಿಗೂ ಸೇಮ್ ಪೇಪರ್ ಇರ್ತಾ ಇದೆ, ಹೌದಾ? ಸುಮ್ನ ಉಳಿದಂತ ಕಾರಣಗಳನ್ನ ಯಾರಿಗೂ ಹೇಳಿಕ್ ಹೋಗ್ಬೇಡ್ರಿ. ಸೊ ನಂತರ ಆಗ್ಲಿಲ್ಲ ಅಂದ್ರೆ ನಾನು ಸರಿಯಾಗಿ ಸ್ಟಡಿ ಮಾಡ್ಲಿಲ್ರಿ, ನಾನು ನಿತ್ಯ ಓದಲಿಲ್ರಿ, ನಾನು ಆ ಕ್ಲಾಸ್ ಹಚ್ಚನಂಗ ಆಯ್ತ್ರಿ, ಇವ್ರ ಕ್ಲಾಸ್ಗಳನ್ನ ಹಿಂಗೈತ್ರಿ, ರೈಟ್? ಸೊ ಅವ್ರು ಸರಿಯಾಗಿ ಹೇಳಿಲ್ರಿ, ಇವ್ರು ಸರಿಯಾಗಿ ಹೇಳಿಲ್ಲ, ಅವ್ರು ಮಾಡ್ಲಿಲ್ಲ, ಇವ್ರು ಮಾಡ್ಲಿಲ್ಲ, ಮನ್ಯಾಗ ಸಪೋರ್ಟ್ ಕೊಡ್ಲಿಲ್ಲ, ನಾನು ಕ್ಲಾಸಿಗೆ ಸ್ಕೂಲಿಗೆ ಹೋಗ್ತಿದ್ದೆ, ಸ್ಕೂಲಲ್ಲಿ ಭಾಳ ಹರಾಸ್ಮೆಂಟ್ ಇತ್ತು. ಅವ್ರು ಯಾರು ಕೇಳಂಗಿಲ್ಲ. ನಂತರ ಕಾಲ್ಫಾರ್ ಮುಗಿದು ಆಯ್ಕೆ ಆದ ಕೂಡಲೇ ಇದನ್ನ ಯಾರು ಕೇಳಂಗಿಲ್ಲ ರೀ, ರೈಟ್? ಅದು ನಿಮ್ಮ ಸಮಾಧಾನ, ಮತ್ತೊಬ್ಬರಿಗೆ ಸಮಾಧಾನ, ನಿಮ್ಮ ಸಮಾಧಾನಕ್ಕಾಗಿ ಹೇಳ್ತಕ್ಕಂಥ ರೀಸನ್ಗಳು ಹೊರತು ಅವಕಾಶಗಳು ಇಷ್ಟೆಲ್ಲ ಮಾಡಿದಾರ ಅವ್ರ, ನಿಮ್ಗೆ ಸರಿಯಾಗಿ ಕಲಿಸಿಲ್ಲ, ನಿಮ್ಗೆ ಸರಿಯಾಗಿ ಯಾರು ಹೇಳಿಲ್ಲ, ನಿಮ್ಗೆ ಸರಿಯಾಗಿ ಯಾರು ನೋಡ್ಸ್ಕೊಟ್ಟಿಲ್ಲ, ಬುಕ್ಸ್ ಪ್ರೊವೈಡ್ ಮಾಡಿಲ್ಲ, ನಿಮ್ಗೆ ಯಾವ್ದು ಮಟೀರಿಯಲ್ ಇಲ್ಲ, ನಮ್ ಕ್ಲಾಸ್ ಇದ್ದು ಸ್ಕೂಲ್ ಇತ್ರಿ, ಅಲ್ಲಿ ಹರಾಸ್ಮೆಂಟ್ ಇತ್ತು, ರೈಟ್? ಮನೆ ಸಪೋರ್ಟ್ ಇಲ್ಲಾಗಿತ್ತು, ಹಿಂಗ ಆಗ್ಲಿಲ್ಲ, ಹಂಗ್ರಿ ಇವೆಲ್ಲ ಆಗಿಲ್ಲ ತಂದ್ ಮತ್ತೊಮ್ಮೆ ಕಾಲ್ಫಾರ್ ಮಾಡಕ್ ಆಗ್ತದನ? ಮತ್ತೊಮ್ಮೆ ಜಾಬ್ ಕೊಡಕ್ ಸಾಧ್ಯತೆನಾ? ಯಾರು ಇಲ್ಲ ರೀ. ಯಾರಿಗಾಗಿ ಯಾರು ಏನ್ ಮಾಡಂಗಿಲ್ಲ ರೀ, ನಿಲ್ಲುವುದಿಲ್ಲ. ನೆನ್ಪಿಟ್ಕೋರಿ, ಕಳೆದು ಹೋದ ಸಮಯ ಮತ್ತೆ ಸಿಗುವುದಿಲ್ಲ, ಹೌದಲ್ರಿ? ಸೊ ಹಾಗಾಗಿ ದಯವಿಟ್ಟು ರಿಕ್ವೆಸ್ಟ್ ತಮ್ಮಲ್ಲಿ, ಎಲ್ಲವೂ ಕಾಲ್ ಆಗ್ತಾ ಇದೆ. ಹಾಗಾಗಿ ತಾವೇನ್ ಮಾಡ್ರಿ ಅಂದ್ರ ಒಂದಿಷ್ಟು ವಿಚಾರಗಳನ್ನ ಮಾಡ್ಕೊರಿ, ಮನಸ್ಸನ್ನ ಏನ್ ಮಾಡ್ರಿ, ರೆಡಿ ಮಾಡ್ರಿ. ಒಂದು ದಿನ ಸಾಕು, ಒಂದು ದಿನ ಸಾಕು. ಸುಮ್ನೆ ನಾನೇನಿಲ್ಲ ಎಲ್ಲಾ ಪ್ಲಾಟ್ಫಾರ್ಮ್ಗೆ ಹೋಗಿ ಅಲ್ಲಿ ನೋಡಿ ಇದು ನೋಡಿ ಸುಮ್ನೆ ಏನ್ ಮಾಡಕ್ ಹೋಗ್ಬೇಡ್ರಿ, ಟೈಮನ್ನ ವೇಸ್ಟ್ ಮಾಡಕ್ ಹೋಗ್ಬೇಡ್ರಿ. ನಿಮಗೆ ಇಷ್ಟವಾಗಿರತಕ್ಕಂತ ಒಂದು ಯೂಟ್ಯೂಬ್ ಪ್ಲಾಟ್ಫಾರ್ಮ್ ಕೇವಲ ಮನರಂಜನೆಗಾಗಿ ಆಗಿರ್ಬಾರ್ದು, ನಾಲೆಜ್ಗಾಗಿ ಇರ್ಬೇಕು. ಅದು ಒಂದು ಒಬ್ಬರನ್ನ ಯೂಸ್ ಮಾಡ್ರಿ, ಹೌದಾ? ನಿಮ್ಗೆ ಯಾರ್ದು ಅಂಡರ್ಸ್ಟ್ಯಾಂಡ್ ಆಗ್ತಿತ್ತಿಲ್ಲ ಅವ್ರದ್ದು ಏನ್ ಮಾಡ್ರಿ, ಫಾಲೋ ಮಾಡ್ರಿ, ಅವ್ರ ಕ್ಲಾಸ್ಗಳಿಗೆ ಜಾಯ್ನ್ ಆಗಿ ಅಥವಾ ಅವ್ರ ನೋಟ್ಸನ್ನ ಫಾಲೋ ಮಾಡ್ರಿ. ಒಟ್ಟಾರೆ ನಿಮ್ದು ಏನ್ ಇಂಟ್ರೆಸ್ಟಿಂಗ್ ಇರ್ತಕ್ಕಂಥ ಪ್ಲಾಟ್ಫಾರ್ಮ್ ಇರೋದಲ್ಲ, ಸೊ ಅದನ್ನ ಬಿಟ್ಟು ಹೋಗ್ಲಿಕ್ಕೆ ಹೋಗಬೇಡಿ. ಯಾಕಂದ್ರೆ ಬೇರೆ ಬೇರೆ ಹೇಳೋ ಸ್ಕಿಲ್ಗಳು ಬೇರೆ ಆಗಿರ್ತವೆ, ಹೇಳೋ ಮೆಥಡ್ಗಳು ಬೇರೆ ಆಗಿರ್ತವೆ. ಸೇಮ್ ಇರ್ತದೆ, ಬಟ್ ಹೇಳೋ ಮೆಥಡ್ಗಳು, ಹೇಳೋ ಸ್ಕಿಲ್ಗಳು, ತಿಳಿಸ್ತಕ್ಕಂಥ ಮೆಥಡ್ಗಳು ಬೇರೆ ಆಗಿರೋದ್ರಿಂದ ಅವು ನಮಗೇನಾಯ್ತು ಹೊರೈಟಿ ಅನ್ಸ್ತಾವು. ಅಲ್ಲೊಂದು ಕೇಳಿದು ಅದು ಬೇರೆ ಐತಿ, ಇಲ್ಲೊಂದು ಕೇಳಿದು ಇವ್ರು ಹೇಳೋ ರೀತಿ ಬೇರೆ ಐತಿ, ಇವ್ರೊಂದು ಹೇಳ್ತಾರೆ ಇವ್ರು. ಸೊ ಅವಾಗ ನಿಮಗೇನಾಗ್ತದ, ಗೊಂದಲ ಆಗ್ತಕ್ಕಂಥ ಸಾಧ್ಯತೆಗಳು ತುಂಬಾನೇ ಇರ್ತಾ ಇದಾವೆ. ಹಾಗಾಗಿ ಕಡಿಮೆ ಸಮಯದಲ್ಲಿ ಸಕ್ಸಸ್ ಅನ್ನ ಪಡಿಬೇಕಾಗಿದೆ. ಹಾಗಾಗಿ ಒಂದೇ ಪ್ಲಾಟ್ಫಾರ್ಮ್ ಅನ್ನ ಯೂಸ್ ಮಾಡ್ಕೊಂಡ ಸೊ ಚೆನ್ನಾಗಿ ಏನ್ ಮಾಡ್ರಿ ಅಂದ್ರೆ ಸೊ ಸ್ಟಡಿಯನ್ನ ಮಾಡ್ರಿ ಅಂತ ಹೇಳ್ತಾ ಇದ್ದೇನೆ. ಸೊ ಮತ್ತೊಂದು ಖುಷಿ ವಿಚಾರ ಏನಪ್ಪಾ ಅಂತಂದ್ರ, so that is 90% probability ಹೇಳ್ತಾ ಇದ್ದಾವೆ, not A confirm, but ಅಂದಾಜಿನ ಪ್ರಕಾರ ನಮ್ಮ ಗೆಸ್ ಪ್ರಕಾರ ಏನಾಗ್ತದಪ್ಪ ಅಂತರ, ಸೊ ನೆನ್ಪಿಟ್ಕೋರಿ, ಮೇ ಬಿ ಸೆಪ್ಟೆಂಬರ್ದಲ್ಲಿ ಏನಾಗ್ಬೋದಪ್ಪ ಅಂದ್ರೆ TET notification ಆಗುವಂತ ಸಾಧ್ಯತೆಗಳಿದಾವೆ, ನೆನ್ಪಿಟ್ಕೋರಿ, ಹೌದಾ? TET notification ಆಗ್ತಕ್ಕಂಥ ಸಾಧ್ಯತೆಗಳಿದಾವೆ, ಮೇ ಬಿ ಆಗ್ತದ. ಒಂದ್ ವೇಳೆ ಆಗ್ಲಿಲ್ಲ ಅಂದ್ರ ಸೊ ನೆನ್ಪಿಟ್ಕೋರಿ. ಸೊ ಸೆಪ್ಟೆಂಬರ್ ನೋಡಿ, ಒಂದ್ ವೇಳೆ TET call form ಆಯ್ತಂದ್ರ ಸೊ ಗಮನಿಸ್ಬೇಕು, ಸೆಪ್ಟೆಂಬರ್ ನೆಕ್ಸ್ಟ್ ಏನ್ ಮಾಡ್ತಾರಪ್ಪ ಅಂದ್ರ ಗಮನಿಸ್ಬೇಕು, <clears throat> September, October, November last ಅಥವಾ ಡಿಸೆಂಬರ್ದಾಗ ಏನ್ ಮಾಡ್ತಾರಪ್ಪ ಅಂದ್ರ TET ಗೆ ಸಂಬಂಧಪಟ್ಟಂತ ಎಕ್ಸಾಮ್ಗಳನ್ನ ಕಂಡಕ್ಟ್ ಮಾಡ್ತಾರೆ. ಸೊ TET exam ಅನ್ನ ಕಂಡಕ್ಟ್ ಮಾಡಿದ ಕೂಡಲೇ ಸೊ ಡಿಸೆಂಬರ್ ನೋಡಿ, ಡಿಸೆಂಬರ್ ಅಥವಾ ಜನವರಿಲಿ ಏನಾಗ್ತದಪ್ಪ ಅಂದ್ರ ಸೊ ಕಾಲ್ ಫಾರ್ಮ್ಗಳು ನೋಟಿಫಿಕೇಶನ್ ಆಗ್ತಕ್ಕಂಥ ಸಾಧ್ಯತೆಗಳಿದಾವೆ. ಸೊ ನೆಕ್ಸ್ಟ್ ಏಪ್ರಿಲ್ ವರೆಗೆ, ಮಾರ್ಚದಿಂದ ಏಪ್ರಿಲ್ ವರೆಗೆ ಎಕ್ಸಾಮ್ಗಳು ಬರುವಂತ ಸಾಧ್ಯತೆಗಳು ಸಹಿತ ಇರ್ತಾ ಇದಾವೆ. So that is my mind set ಅಂತ ಹೇಳ್ತಾರೆ, ನಮ್ಮ ಪ್ರಕಾರ ಅಂತ ಹೇಳ್ತಾರೆ. ಯಾವುದೇ ಅಂದ್ರೆ ಯಾವುದೇ ಸರ್ಕ್ಯುಲರ್ ಅಲ್ಲ, ಯಾವುದೇ ಯೂಟ್ಯೂಬ್ ಚಾನಲ್ ಅಲ್ಲ, ಯಾವುದೇ ಸರ್ಕಾರಕ್ಕೆ ನಾನು ಕೇಳಿಲ್ಲ ರೀ. ನಾನು ಒಂದ್ ರೀತಿ ಗೆಸ್ ಮಾಡಿದ್ದು. ಯಾವಾಗ ಏನಾದ್ರೂ TET ಕಾಲ್ಫಾರ್ಮ್ ಎಲ್ಲ ಅದು ಅಂದ್ರೆ 90% ಆಗ್ತಕ್ಕಂಥ ಸಾಧ್ಯತೆ ಇದೆ. ಅದು ಅಂದ್ರೆ ಇದೇ ರೀತಿ ನಡೀತಾ ಇದೆ ನಿಮ್ದು, ಗೊತ್ತಿರ್ಬೇಕು, ರೈಟ್? ಒಂದು ಲೆಕ್ಕ TET ಏನಾದ್ರೂ ಕಾಲ್ ಆಗ್ಲಿಲ್ಲ ಅಂದ್ರೆ ಸೊ ಸೇಮ್ ಸೆಪ್ಟೆಂಬರ್ದಾಗ ಇದು ನಡೀತಾ ಇದೆ, ನೋಟಿಫಿಕೇಶನ್ ಆಗ್ತಾ ಇದೆ. ಸೊ ಸೆಪ್ಟೆಂಬರ್ದಾಗ ನೋಟಿಫಿಕೇಶನ್ ಆಯ್ತಂದ್ರೆ September, October, November, December, December January paper ಬರ್ತಾ ಇದ್ದಾವೆ, ನೆನ್ಪಿಟ್ಕೊಳ್ಳಿ. That is 4 months ಇರ್ತಾ ಇದೆ, ಹೌದಾ? ಸೊ ಈ ರೀತಿ ಗೆಸ್ಸಿಂಗ್ ಇರ್ತಾ ಇದೆ, ರೈಟ್? ಒಂದು ಗೆಸ್ ಮಾಡ್ತಾ ಇದ್ದೇನೆ, ಪ್ರೊಬ್ಯಾಬಿಲಿಟಿ ನಮ್ಮ ಪಾಠ ಸಂಭವನೀಯತೆ ಅದಲ್ರಿ. ಸಂಭವನೀಯತೆ ಖರೇನೂ ಆಗ್ಬೋದು, ಸುಳ್ಳಾಗ್ಬೋದು, ಒಂದು ಮನಸ್ಸಿಗೆ ಸಮಾಧಾನ ಆಗುವ ಸಲುವಾಗಿ ಹೇಳಿರ್ತಕ್ಕಂಥ ವಿಚಾರ ಅಷ್ಟೇ. ನಿಮಗೆ ಎಷ್ಟು ಟೈಮ್ ಇದೆ ಅನ್ನೋದನ್ನ ಕೊಡ್ತಾ ಇದ್ದೇನೆ. ನನಗನ್ಸೋ ಮಟ್ಟಿಗೆ ಮೇ ಬಿ 90% TET ಆಗುವಂತ ಸಾಧ್ಯತೆ ಇದೆ. ಸೊ ಇದೇ ಪ್ರೊಸೆಸ್ ಆಗಬಹುದು, ಆಗುತ್ತೆ ಅನ್ನೋದು 90% ಹೇಳ್ತಾ ಇದ್ದಾವೆ. ನೋಡೋಣ, ವೇಟ್ ಮಾಡೋಣ. ಸೊ ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ. ಏನೇ ಇರಲಿ, ಎಲ್ಲದಕ್ಕೂ ಸಿಲೆಬಸ್ ಒಂದೇ ಇರೋದ್ರಿಂದ ನಿಮ್ಮ ಸ್ಟಡಿ ಪರ್ಫೆಕ್ಟ್ ಆಗಿ ಮಾಡ್ರಿ. ಅನಾವಶ್ಯಕವಾಗಿ ಟೈಮನ್ನ ವೇಸ್ಟ್ ಮಾಡಕ್ ಹೋಗಬೇಡಿ. ಅವ್ರಿವ್ರ ಬಗ್ಗೆ ತಲೆ ಕೆಡ್ಸ್ಕೊಕ್ ಹೋಗಬೇಡಿ. ನಿಮ್ಮ ಬಗ್ಗೆ ನೀವ ತಲೆ ಕೆಡ್ಸ್ಕೊಳ್ಳಿ. ಯಾಕೆಂದ್ರೆ ನಿಮ್ಮ ಬಾಳಿನ ಶಿಲ್ಪಿ ನೀವೇ ಆಗಿರ್ತೀರಿ. ನೀವ ನಿಮ್ಮನ್ನ ತಿದ್ಕೊಂಡ, ನಿಮ್ಮನ್ನ ನೀವು ಬದಲಾವಣೆ ಮಾಡ್ಕೊಂಡ ಹೊಸ ವ್ಯಕ್ತಿಗಳಾಗಿ ನೀವು ಆಗಬೇಕಾದ್ರೆ ನೀವೇ ಎಚ್ಚರಗೊಳ್ಬೇಕು. ಓಕೆ, ಎಸ್, ಇದೇ ಇವತ್ತಿನ ವಿಶೇಷವಾಗಿರ್ತಕ್ಕಂಥ ಕ್ಲಾಸ. ಮತ್ತೆ ನೋಡೋಣ ಸ್ನೇಹಿತರೆ, TET ಬಗ್ಗೆ ಕ್ಲಾರಿಫಿಕೇಶನ್ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಸೊ ಯಾರಿಗಾದ್ರೂ ಕನ್ಫರ್ಮ್ ಮಾಡ್ಕೊಂಡ ಮತ್ತೊಮ್ಮೆ ನಿಮಗೆ TET ಬಗ್ಗೆ ಕ್ಲಾರಿಫಿಕೇಶನ್ ಕೊಡ್ತಾ ಇದ್ದೇನೆ. ಆಗುತ್ತವೆ ಅಥವಾ ಇಲ್ಲೋ, ಮೇ ಬಿ ಆಗುತ್ತವೆ ಅಂತ ವಿಶ್ವಾಸ ಇದೆ, ಆಗುತ್ತೆ, don't worry ಅಂತ ಹೇಳ್ತಾ. ಸೊ ಸುಮ್ಮನೆ ಅನಾವಶ್ಯಕವಾಗಿ ಟೈಮ್ ಸೆಟ್ ಮಾಡಕ್, ವೇಸ್ಟ್ ಮಾಡಕ್ ಹೋಗಬೇಡಿ. ನಿಮಗೆ ಒಂದು ಪರ್ಫೆಕ್ಟ್ ಆಗಿರ್ತಕ್ಕಂಥ ವಿಚಾರಗಳನ್ನ ಮತ್ತೊಂದು ವಿಡಿಯೋದಲ್ಲಿ ತಿಳಿಸ್ತೇನೆ. ಸೊ ಸ್ಟಡಿ ಮಾಡ್ತಾ ಇರಿ, ಒಳ್ಳೇದಾಗ್ಲಿ, ಶುಭ ದಿನ. Thank you ಸ್ನೇಹಿತರೆ, thank you one and all.